ನೋಡ್ತಾ ಇರ್ಬೋದು ಸ್ನೇಹಿತರೆ, ಸುಮ್ಮನೆ ಜಾತ್ರೆ ಮಾತ್ರ ದೊಡ್ಡ ಜಾತ್ರೆ ಅಂತ ಹೇಳ್ತೀವಿ, ಆದರೆ ಜಾತ್ರೆ ದೊಡ್ಡದು ಅಂತ ಹೇಳಷ್ಟೇ ರೈತರ ಮನಸ್ಸು ಕೂಡ ದೊಡ್ಡದಿರುತ್ತೆ. ಆದರೆ ಅಂಥ ಒಬ್ಬ ರೈತನ ಇಲ್ಲಿನ ಅಧಿಕಾರಿಗಳು, ಇಲ್ಲಿನ ಒಂದು ಸಿಬ್ಬಂದಿ ವರ್ಗ, ಆ ನೋಡಿ ಪಾಪ ಆ ದನ ಕರುಗಳಿಗೆ ಇರೋ ಜಾಗದಲ್ಲಿ ಒಂದು ಲೈಟಿಂಗ್ ವ್ಯವಸ್ಥೆ ಇಲ್ಲ, ಏನಿಲ್ಲ. ಪಾಪ ರೈತರನ್ನ ಯಾವ ಮಟ್ಟಕ್ಕೆ ಇವರು ಅಡಿಯಾಳಾಗಿ ಮಾಡ್ಕೋತಾರೆ ನೋಡಿ. ಎಲ್ಲೋ ದುಡ್ಡಿರೋರು ಯಾರೋ ಒಬ್ರು ಹತ್ತಕ್ಕೊಬ್ರು ಪೆಂಡಲ್ ಹಾಕ್ಸ್ಕೊಂಡು ಲೈಟ್ ಹಾಕ್ಸ್ಕೊಂಡಿದ್ದಾರೆ, ಸರಿನಾ? ಪೆಂಡಲ್ ಹಾಕ್ಸ್ಕೊಂಡು ಲೈಟ್ ಹಾಕ್ಸ್ಕೊಂಡ್ರೆ ಮಾಮೂಲಿ ನಾರ್ಮಲ್ ರೈತರು ಏನು ಮಾಡ್ತಾರೆ? ಈ ಥರ ಹಿಂಗೆ ಕಾಡೊಳಗಡೆ ಕಟ್ತಂಗೆ ಹಿಂಗೆ ಮರಗಳ ಕಟ್ಕೊಂಡು ಹಿಂಗೆ ಇದು ಮಾಡ್ತಿದ್ದಾರೆ. ಆದರೆ ಇಲ್ಲಿನ ಸಿಬ್ಬಂದಿ ವರ್ಗ ಹಾಕಿರೋ ಲೈಟ್ನ ನಾನು ತೋರಿಸ್ತೀನಿ, ಹಂಗೆ ನೋಡ್ಕೊಳ್ಳಿ ಒಂದು ಸೆಕೆಂಡು. ಸರ್ ನಮಸ್ತೆ ಸರ್, ನನ್ನ ಹೆಸರು ಲೋಕೇಶ್ ಅಂತ, hallikar Lokesh Farmer ಅನ್ನೋ ಒಂದು ಯೂಟ್ಯೂಬರು.
ನಮಸ್ಕಾರ ಸರ್.
ಆ್ಯಕ್ಚುಲಿ ನಾನು ಬೂಕದ ಮಠ ಜಾತ್ರೆಗೆ ಒಂದು ಐದಾರು ವರ್ಷದಿಂದ ಬರ್ತಾಯಿದ್ದೀನಿ. ಇದಕ್ಕೂ ಮುಂಚೆ ಬಂದರೆ ನಾನು ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಇವಾಗ ನಾನು ಸೋಷಿಯಲ್ ಮೀಡಿಯಾ ಮಾಡಿರೋದ್ರಿಂದ ಯೂಟ್ಯೂಬ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಬಂದಾಗ ನನಗೆ ಏನನ್ನಿಸ್ತು ಅಂದರೆ, ಇಲ್ಲಿ ಕೊರತೆ ಏನಿರ್ಬೋದು, ಮೂಲಭೂತ ಇಲ್ಲಿ ಸೌಕರ್ಯಗಳು ಹೇಗಿದೆ ಅಂತ ಅನ್ ಕೇಳೋಣ ಅಂದ್ಕೊಂಡೆ. ನಿಮ್ಮ ಹೆಸರು, ನಿಮ್ಮ ಊರು ಹೇಳಿ ಸರ್.
ಸರ್, ನಾವು ತುರುವೇಕೆರೆಯಿಂದ ಬಂದಿದ್ದೀವಿ.
ಓಕೆ
ತುರುವೇಕೆರೆ ಪಕ್ಕ ಹಳ್ಳಿ ಕೋಳಾಲ, ಕಲ್ಕೆರೆ ಎರಡೂರಿಂದ ಬಂದಿದ್ದೀವಿ. ಒಂದು ಹತ್ತು ಜೊತೆ ದನದವ್ರು ಇದೀವಿ ಇಲ್ಲಿ.
ಓಕೆ
ಇಲ್ಲಿ ಮೇಯ್ನ್ ಏನು ಪ್ರಾಬ್ಲಮ್ ಅಂದರೆ ಕರೆಂಟಿನ ಪ್ರಾಬ್ಲಮ್, ಆಮೇಲೆ ನೀರು, ನೀರಿನ ಕೊರತೆ,
ಕರೆಂಟಿನ ಪ್ರಾಬ್ಲಮ್ಮು, ನೀರು,
ತಟ್ಟಿಲ್ಲ ದನ ಕುಡಿಯಕ್ಕೆ
ತೊಟ್ಟಿಗಳಿಲ್ಲ, ಇಲ್ಲ ಟ್ಯಾಂಕರಲ್ಲೂ ಇಲ್ಲ ಸರ್.
ತೊಟ್ಟಿಗಳಿಲ್ಲ, ಅಥವಾ ಇಲ್ಲಿ ಸ ಇದನ್ನು ಇಟ್ಟು ಏನು ನೀರುಗಳ ವ್ಯವಸ್ಥೆ ಮಾಡಿಲ್ಲ.
ಯಾವಾಗಲೋ ಒಂದು ದಿನಕ್ಕೊಂದ್ಸಲ ಎರಡು ಸಲ ಬಂದು ಹೋದರೆ ಮುಗೀತು.
ಓಕೆ,
ನಾವೇನು ಮಾಡ್ದೋ, ನಾವೇ ಸ್ವಂತ ದುಡ್ಡು ಕೊಟ್ಟು ಟ್ಯಾಂಕರ್ ಕರ್ಕೊಂಡು ನಿಲ್ಸ್ಕೊಂಡು ಎತ್ತು ಕಟ್ಕೊಂಡಿದ್ದೀವಿ, ನಿಲ್ಸ್ಕೊಂಡಿದ್ದೀವಿ ಸರ್.
ಟ್ಯಾಂಕರ್ ನಿಲ್ಸ್ಕೊಂಡಿದ್ದೀರಾ ಸರ್. ಇವಾಗ ಇಲ್ಲಿ ಹಾಕಿರೋ ಲೈಟು, ಸೊ ನೀವು ಅದು ಫೋಕಸ್ ಲೈಟ್ನ ನೀವು ಯೂಸ್ ಮಾಡ್ಕೊಂಡಿದ್ದೀರಾ, ಯಾವ ಥರ ಯೂಸ್ ಮಾಡಿದ್ದೀರಾ ಸರ್?
ಹಾಂ ಹೌದು ಸರ್, ನಾವೇ ಅಲ್ಲಿ ಲೈಟಿಂದ
ಇಲ್ಲಿ
ಸ್ವಂತ ಲೈನ್
ಎಳ್ಕೊಂಡಿದ್ದೀವಿ ಸರ್.
ಲೈನಿಂದ ನೀವೇ ವೈರ್ ತಂದು ಸ್ವತಃವಾಗಿ ಎಳ್ಕೊಂಡಿದ್ದೀರಾ.
ಹೌದು,
ಓಕೆ, ಈಗ ಇಲ್ಲಿ ಇಷ್ಟು ಎಷ್ಟು ಜೊತೆ ದನಗಳ ಕಟ್ಟಿದ್ದೀರಾ?
ನಾವು ಒಂದು ಹತ್ತು ಜೊತೆ ಕಟ್ಟಿದ್ದೀವಿ ಸರ್ ಇಲ್ಲಿ.
ಹತ್ತು ಜೊತೆ. ಸೊ ಈ ಹತ್ತು ಜೊತೆನೂ ಕಟ್ಟಿದ್ದೀರಾ. ಇಲ್ಲಿ ಯಾವುದೇ ಒಂದು ಸೌಕರ್ಯ ಇಲ್ಲಿನ ಬೆಟ್ಟದ ವತಿಯಿಂದ ಆಗಲಿ ಅಥವಾ ಡಿ ಸಿ ಅವರಿಂದ ಆಗಲಿ ಅಧಿಕಾರಿಯಿಂದ ಆಗಲಿ ಸಿಬ್ಬಂದಿ ವರ್ಗದಿಂದ ಆಗಿದೆಯಾ
ಇಲ್ಲ ಸರ್, ಯಾವುದೇ ಇಲ್ಲ. ಸುಂಕನೇ ಜಾಸ್ತಿ ತಗೊಂಡವ್ರು ಸರ್, ಸುಂಕನೇ ಜಾಸ್ತಿ ತ
ಯಾವುದಿಲ್ಲ ಸಾ ನೀರಿಗೆ
ಸರ್? ಇವಾಗ ನೀರಿಗೆ ಇಲ್ಲಿ ಫೆಸಿಲಿಟಿ ಇಲ್ಲ ಅಂತ ಹೇಳಿದ್ರಿ, ಅಥವಾ ಯಾವುದೇ ಒಂದು ತೊಟ್ಟಿ ಕಟ್ಟಿಲ್ಲ, ಅಥವಾ ಒಂದು ರೌಂಡ್ಗೆ ಇರ್ತಕ್ಕಂಥ ಬಳೆನ ತಂದು ಮಡಗಿ ನೀರು ಬಿಟ್ಟಿಲ್ಲ ಇಲ್ಲಿ.
ಹೌದು ಸರ್. ಇಲ್ಲ ಇಲ್ಲ ಸರ್, ಇಲ್ಲ.
ಬಿಟ್ಟಿಲ್ಲ.
ಟ್ಯಾಂಕರ್ಗಳಲ್ಲೂ ಏನು ಯಾವಾಗಲೂ ಒಂದರಿಂದ ಒಂದು ಸಲ ಟ್ಯಾಂಕರ್ಗಳು ಬರಲ್ಲ.
ಓಕೆ ಸರ್, ಎಷ್ಟು ದಿನ ಆಯಿತು ನೀವು ಬಂದು?
ಹಾಂ, ನಾವು ಮಂಗಳವಾರ ಬಂದವ್ರು ಸರ್.
ಮಂಗಳವಾರ ಬಂದಿದ್ದೀರಾ, ಇವಾಗ ಆಲ್ರೆಡಿ ಇವತ್ತು ಗುರುವಾರ, ಅಂದರೆ ಶುಕ್ರವಾರ, ಶನಿವಾರ, ಭಾನುವಾರದವರೆಗೂ ಜಾತ್ರೆ ಇರುತ್ತೆ.
ಹೌದು ಹೌದು, ಗುರುವಾರ ಎರಡು ಹಾಂ ಇರ್ತೀವಿ ಸರ್.
ಸರ್ ಇಲ್ಲಿ ಲೈಟಿಂಗ್ ವ್ಯವಸ್ಥೆ ಹೇಗಿದೆ?
ಸರ್, ಇದ್ರ ಸ್ಪೆಷಾಲಿಟಿ ಇಲ್ಲ ಅಂದ್ರೆ ಇರಲ್ಲ ಸರ್. ನಾವು ಶನಿವಾರ ಹೋಗ್ತೀವಿ, ನೋಡಿ ನಾಳೆ ಒಂದು ದಿವಸ ನೋಡ್ತೀವಿ.
ಹಾಂ, ಶನಿವಾರ.
ಲೈಟಿಂಗ್
ಹಾಂ,
ಸ್ಪೆಷಾಲಿಟಿ ಇಲ್ವಲ್ಲ, ಏನು ಮಾಡೋದು?
ಇದೆ ನೋಡಿ ಸರ್, ನೀವೇ ನೋಡ್ತಿರಲ್ಲ.
ನಮ್ಮ ಟ್ಯಾಂಕರ್ ಮುಗ್ದಾಗುತ್ತೆ ನೀರು.
ಓಕೆ
ನೆಕ್ಸ್ಟ್ ಇರೋ ಟ್ಯಾಂಕರ್ ತರ್ಸೋಕೆ ದುಡ್ಡಿಲ್ಲ ನಮ್ಮ ಹತ್ರ.
ಓಕೆ. ಅಲ್ಲ, ಎತ್ಕೊಂಡು ಮಾರಲಿಲ್ಲ ಅಂದರೆ ವ್ಯಾಪಾರ ಇಲ್ವಾ?
ಎತ್ಕೊಂಡು ಮಾರಿಲ್ಲ ಈ ಸಲ, ಮಾರಿಲ್ಲ. ವ್ಯಾಪಾರ ಅಂದರೆ ಎಲ್ಲ ಹೊರಗಡೆಯಿಂದ ದನ ಬಂದು ಸ್ವಲ್ಪ ಕಡಿಮೆ ಆಗಿದೆ.
ಕಡಿಮೆ ಆಗಿದೆ, ಗಿರಾಕಿಗಳು ಬರ್ತಾ ಇಲ್ಲ.
ಹೌದು ಸರ್, ಬರ್ತಾ ಇಲ್ಲ.
ಇದಕ್ಕೆ ಕಾರಣ ಏನಿರ್ಬೋದು?
ಸರ್ ಅದು ನಮ್ಗೆ ನಾವೇನು ಹೇಳೋಕ್ಕಾಗುತ್ತೆ?
ಅಲ್ಲ, ಈಗ ಹೊರಗಡೆಯಿಂದ ಜನ ಬರ್ತಿಲ್ಲ
ಹಾಂ ಹಾಂ
ಅಂದ್ರೆ ಹೊರಗಡೆ
ಅಂತ.
ಕಾರಣ ಅಂದರೆ ಹೊರಗಡೆ ಬಂದಿಲ್ಲ, ಅದು ಬಿಡಿ ಸರ್, ನಮ್ಗೆ ಅದೇನು ತೊಂದರೆ ಇಲ್ಲ, ಅವ್ರು ಬರ್ಲಾರು ಹೋಗ್ತೀವಿ.
ಬಂದಿಲ್ಲ ಸರ್,
ಓಕೆ, ಫೆಸಿಲಿಟಿ ಕರೆಕ್ಟ್ ಇಲ್ಲ.
ಬಟ್ ಸ್ಪೆಷಾಲಿಟಿ ಕರೆಕ್ಟಾಗಿರ್ಬೇಕಾಗಿತ್ತು. ಇಲ್ಲ ಈಗ ನೋಡಿ ಲೈಟ್ಗಳು
ಅಥವಾ ಇಲ್ಲಿ ರೈತರ ಹತ್ರ ಏನಾದ್ರು ಸುಂಕ ತಗೊಳ್ಳೋದು ದನಗಳಿಗೆ ಅದು ಇದು ಆ ಥರ ಏನಾರು?
ಸರ್, ದನಗಳಿಗೆ ಸುಂಕ ತಗೊಂಡಿಲ್ಲ, ಗಾಡಿಗಳಿಗೆ ತಗೊಂಡವ್ರೆ.
ಸುಂಕ ಇಲ್ಲ ಸರ್.
ದನಗಳಿಗೆ ಸುಂಕ ತಗೊಂಡಿಲ್ಲ, ಗಾಡಿಗಳು ತಗೊಂಡಿದ್ದಾರೆ.
ಇಲ್ಲ ಇಲ್ಲ ಹಾಂ ಗಾಡಿಗಳಿಗೆ ತಗೊಂಡಿದ್ದಾರೆ.
ಅಲ್ಲ, ಎಲ್ಲ ಜಾತ್ರೆಯಲ್ಲಿ ಇತ್ತೀಚೆಗೆ ಗಾಡಿಗಳಿಗೆ ಫ್ರೀ ಮಾಡಿರ್ಬೇಕಾದ್ರೆ ಕ್ಷೇತ್ರದ ಎಮ್ ಎಲ್ ಎಗಳು, ಕೌನ್ಸಿಲರು, ಅವರು ಇವರು, ಜಿಲ್ಲಾ ಪಂಚಾಯತಿಯವರು ಅದನ್ನೆಲ್ಲ ಮಾಡಿದ್ದಾರೆ.
ಸ್ಥಳೀಯರು ಕೇಳ್ಬೇಕು ಸರ್, ಸ್ಥಳೀಯರು ಕೇಳ್ಬೇಕಾಯ್ತಲ್ಲ.
ಈ ಜಾತ್ರೆಯಲ್ಲಿ ಸ್ಥಳೀಯರಿಗೆ ಯಾವುದೇ ಒಂದು ಹೆಲ್ಪಿಂಗ್ ಇಲ್ಲ ಅಂತ ಆಯಿತು. ಅಂದರೆ ಎಲ್ಲ ಗಾಡಿಗೂ ಸುಂಕ ತಗೊಂಡಿದ್ದಾರಾ?
ಹ್ಞೂ ತಗೊಂಡಿದ್ದಾರೆ ಸರ್.
ಸರಿ, ದೊಡ್ಡ ಗಾಡಿಗೆ ಚಿಕ್ಕ ಗಾಡಿಗೆ ಯಾವ ಥರ ಡಿವೈಡು?
ಸರ್ ಚಿಕ್ಕ ಗಾಡಿಗೆ ಒಂದು ಇನ್ನೂರೈವತ್ತು ರೂಪಾಯಿ ಮಾಡಿದ್ದಾರೆ, ದೊಡ್ಡ ಗಾಡಿಗೆ ಐನೂರು ಆರುನೂರು ಹಿಂಗೆಲ್ಲ ತಗೊಂಡವ್ರು ಸರ್.
ಓಕೆ, ಹಾಗೆ ತೊಗೊಂಡವ್ರೆ. ರೆಸಿಪ್ಟ್ ಏನಾರು ಕೊಟ್ಟಿದ್ದಾರಾ?
ಹಾಂ, ಕೊಟ್ಟಿದ್ದಾರೆ ಸರ್.
ರೆಸಿಪ್ಟ್ ಎಲ್ಲ ಕೊಟ್ಟಿದ್ದಾರೆ. ಓಕೆ, ಇಲ್ಲಿನ ಲೈಟಿಂಗ್ ವ್ಯವಸ್ಥೆ ಹೇಗಿದೆ ಸರ್?
ನೋಡಿ ಸರ್, ನೀವೇ ನೋಡಿ ಸರ್.
ಸರ್ ಲೈಟಿಂಗ್ ನೀವೇ ನೋಡಿ ಸರ್, ಗೊತ್ತಾಗುತ್ತೆ. ಸೀಮೆಣ್ಣೆ ದೀಪ ಥರ ಇದೆ, ಹಿಂದೆ ಬರೋವಲ್ಲ ಸಿಕ್ಸ್ಟಿ ಕ್ಯಾಂಡ್ಲು ನೂರು ಕ್ಯಾಂಡ್ಲು ಬಲ್ಬ್ಗಳು ಆ ಥರ ಬಲ್ಬ್ಗಳು ಹಾಕವ್ರೆ.
ಹಾಂ ಹಾಂ
ಯಾಕ ಅದು ಕಾಣೋದೇ ಇಲ್ಲ, ಅದು ಇದು ಇದಕ್ಕೆ ಕಾಣಲ್ಲ, ಅದು ಕೆಳಗಡಿಕೆ ಕಾಣಲ್ಲ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಆ ಲೈಟ್ ಕಂಬಕ್ಕೆ ಹಾಕಿರ್ತಕ್ಕಂಥ ಒಂದು ಲೈಟನ್ನು ನಾನು ಇಲ್ಲಿಂದಾನೇ ತೋರಿಸ್ತಾ ಇದ್ದೀನಿ.
ಹಾಂ
ಯಾವ ಮಟ್ಟಕ್ಕಿದೆ ಅಂದರೆ ನೋಡಿ, ಅಲ್ಲಿ ಎರಡು ಲೈಟ್ ಹಾಕಿದ್ದಾರೆ ನೋಡಿ. ಆ ಲೈಟು ಕೆಳಗಡೆ ಕಟ್ಟಿರೋ ಬ್ಯಾನರೇ ಕಾಣಿಸ್ತಾ ಇಲ್ಲ.
ಹೌದು,
ಅಂದರೆ ಹಳೆ ಕಾಲದ ಅಲ್ಲಿ ನಮ್ಮ ಮಹಾತ್ಮ ಗಾಂಧೀಜಿಯವರು ಕೆಳಗಡೆ ಕೂತ್ಕೊಂಡು ಬರೀತಿದ್ರು, ನಮ್ಮ
ಹತ್ತು ರೂಪಾಯಿ ಬಲ್ಪು
ಅಂಬೇಡ್ಕರ್ ಅವರು
ಅಂಬೇಡ್ಕರ್ ಅವರು ಬುಕ್ಕನ್ನು ಬೆಳಕಲ್ಲೇ ಓದ್ತಿದ್ರು ಅಂತಾರಲ್ಲ, ಆ ಬೆಳಕೆ ಇದಕ್ಕಿಂತ ಉತ್ತಮವಾಗಿತ್ತು.
ಓದ್ತಾ ಇದ್ರಲ್ಲ. ಹಾಂ
ಅಂದರೆ ಇಲ್ಲಿನ ಡಿ ಸಿ ಆಗ್ಬೋದು, ಎ ಸಿ ಆಗ್ಬೋದು, ಇಲ್ಲಿನ ಸಿಬ್ಬಂದಿ ವರ್ಗ ಆಗ್ಬೋದು, ಯಾವುದೇ ಒಂದು ಜಾತ್ರೆಗೆ ಸವಲತ್ತನ್ನು ಕೊಟ್ಟಿಲ್ಲ.
ಹೌದು,
ಅದಕ್ಕೆ ಆಕ್ರೋಶನ ವ್ಯಕ್ತಪಡಿಸಿದ್ದಾರೆ ನಮ್ಮ ರೈತರು. ಅವರು ಎಷ್ಟು ನೋವಿದೆ ಅಂತಂದರೆ, ಪ್ರತಿದಿನ ನಾವು ಹೊಲ ಉತ್ಕೊಂಡು ನಾವು ಜೀವನ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಬಂದು ನಾವು ನಮ್ಮೂರಿನ ಜಾತ್ರೆ, ನಮ್ಮ ಲೋಕಲ್ಲು ಏನೋ ಒಂದು ಮಾಡಬೇಕು ಅಂತ ಬಂದಾಗ ಈ ಥರ ಆದರೆ ಲೈಟಿಂಗ್ ವ್ಯವಸ್ಥೆಯಲ್ಲಿ ಏನು ಮಾಡ್ಬೋದು ನೋಡಿ. ಇದನ್ನೇ ಹೇಳೋದು. ಅದಕ್ಕೆ ನಮ್ಮ ಜನ ಯಾವತ್ತೇ ಆಗಲಿ ಒಂದು ಅಧಿಕಾರಿ ವರ್ಗನ ಫಸ್ಟೇ ಭೇಟಿ ಮಾಡಬೇಕು. ಭೇಟಿ ಮಾಡಿ ಅಲ್ಲಿಗೆ ಏನು ಮೂಲಭೂತ ಸೌಕರ್ಯಗಳು ಬೇಕೋ ಕೊಡಬೇಕು. ಇಲ್ಲಿ ಯಾರನ್ನಾರ ನೋಡಲಿ, ಯಾವ ಜಾಗಕ್ಕಾರ ನೋಡಲಿ, ಒಂದೇ ಒಂದು ಲೈಟಿಂಗ್ ವ್ಯವಸ್ಥೆ ಇಲ್ಲ. ಅವರು ಸ್ವತಃ ಅವ್ರ ದುಡ್ಡು ಖರ್ಚು ಮಾಡಿ ಏನೋ ಲೈನಿಂದನೋ ಪೈನಿಂದನೋ ಹೇಳ್ಕೊಂಡಿದ್ದಾರೆ. ಅದನ್ನು ನಾಳೆ ದಿನ ಹೆಚ್ಚು ಕಮ್ಮಿ
ರೋಡ್ ಸೈಡ್ ಇರೋದ್ ಬಿಟ್ರೆ ಹೊರಗಡೆ ಎಲ್ಲೂ ನೀವು ಬಲ್ಪೇ ಕಾಣಲ್ಲ. ಅದು ರೋಡ್ ಸೈಡ್ ಇರೋದು ರೆಗ್ಯುಲರ್ ಲೈಟ್ಗಳು, ಅದೇನು ಹೊಸದಾಗೇನು
ಇಲ್ಲ ಇಲ್ಲ
ನೀವು ಇನ್ನೂ ಸ್ವಲ್ಪ ಒಳಗಡೆ ಹೋಗ್ಬೇಕು ಸರ್, ಇನ್ನೂ ಒಳಗಡೆ ಹೋಗ್ಬೇಕು, ಅವಾಗ ಗೊತ್ತಾಗುತ್ತೆ.
ಇಂಪ್ಲಿಮೆಂಟೇಷನ್ ಮಾಡಿರೋದಲ್ಲ. ನೀವು ಮೈನ್ ರೋಡಿಂದ ಮಾತ್ರ ಹೇಳ್ತಿದ್ದೀರಾ.
ಹಾಂ ಅಷ್ಟೇ.
ಒಳಗಡೆ ಹೋದರೆ ಯಾವುದೂ ಲೈಟ್ಗಳಿಲ್ಲ.
ಇಲ್ಲ ಸರ್,
ಹಾ, ರೋಡ್ ಸೈಡ್ ಇರೋ ಏನ್ ಕಂಬಗಳಿದಾವೆ ಅದ್ರಲ್ಲಿ ಎರಡೆರಡು ಲೈಟ್ ಹಾಕಿದಾರೆ ಅಷ್ಟೇ.
ರೋಡಲ್ಲಿ ಇರ್ತಕ್ಕಂಥ ಲೈಟ್ಗಳಿಗೆ ಮಾತ್ರ ಲೈಟ್ ಹಾಕೊಂಡಿದ್ದಾರೆ, ಲೈಟ್ ಕಂಬಕ್ಕೆ. ಒಳಗಡೆ ಯಾವುದೇ ಒಂದು ಲೈಟಿಂಗ್ ಫೆಸಿಲಿಟಿ ಇಲ್ಲ.
ಇಲ್ಲ ಸರ್,
ಸರ್, ಈ ಈ ಈ ಜಾತ್ರೆಯಲ್ಲಿ
ಪಕ್ಕ ನೀರಿನ ಫೆಸಿಲಿಟಿನೂ ಅದೇ ಥರನಾ?
ಲೈಟಿಂಗ್ ಸಾ ಹಾ
ಹುಡ್ಕಿದ್ರೆ ಸರ್ ಸರ್ಕಾರದ ವತಿಯಿಂದ ಏನ್ ಹಬ್ಬ ಬಂದ್ರೆ ಇಪ್ಪತ್ತು ಬಲ್ಬ್ ಇದಾವ ಅಷ್ಟೇ.
ಸಾ ಲೈಟಿಂಗ್ ಸಮಸ್ಯೆ ಇರ್ಲಿ, ನೀರ್ ದನ ಕರಿಗೆ ನೀರೇ ಕುಡಿಯಕ್ಕೆ.
ಕುಡಿಯೋ ನೀರಿನ ಸಮಸ್ಯೆ ಏನಿಲ್ವಲ್ಲ ಸರ್, ಲೈಟಿಂಗ್ ನಂಗೆ ಅಂತ ಮಲ್ಕೊಂಡ್ಬಿಡ್ತೀವಿ ಅಂತಾರೆ ಗೋಚ್ಕೊಂಡು.
ತೊಟ್ಟಿ ಇಲ್ಲ, ಒಂದು ತೊಟ್ಟಿ ವ್ಯವಸ್ಥೆ ಇಲ್ಲ.
ಈಗ ಲೆಕ್ಕಾಚಾರದಲ್ಲಿ ಅವರು ಸರ್ಕಾರದವ್ರು ಅಲ್ಲೆಲ್ಲ ಒಂದು ತಟ್ಟಿ ಮಾಡ್ಬೇಕಾಯ್ತು.
ಹಾಂ
ಅದನ್ನು ಕೂಡ ಮಾಡಿಲ್ಲ
ಮನುಷ್ಯರಿಗೂ ಕುಡಿಯಕ್ ನೀರಿಲ್ಲ, ದನಗಳಿಗೂ ಕುಡಿಯಕ್ ನೀರಿಲ್ಲ.
ಹೌದು.
ನಾವು ಈಗ ಸ್ವಂತ ಮಾಡಿಲ್ವಾ ಟ್ಯಾಂಕರ?
ಆ ಥರ.
ಐದು ಸಾವಿರ ರೂಪಾಯಿ ಕೊಟ್ಟು ಮಾಡಿಲ್ವಾ?
ಸಬಾಸ್, ಒಪ್ಪಬೇಕಾದದ್ದೇ ರೀ ನಿಜಕ್ಕೂ.
ನಮ್ಮ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಏನು ಮಾಡ್ತಿದ್ದಾರೋ ಗೊತ್ತಿಲ್ಲ,
ನಾವು ನೂರ ಈಗ ಅರವತ್ತು ಎಪ್ಪತ್ತು ಕಿಲೋಮೀಟ್ರಿಂದ ದನ ಹೊಡ್ಕೊಂಬಂದ್ಬಿಟ್ಟು ಇಲ್ಲಿ ಯಾರನ್ನ ಕೇಳ್ತೀರಾ?
ಕೊಡಲ್ಲ ಸರ್.
ಆ ಥರ ಆಗಿದೆ
ಅದೇ ಎಲ್ಲೋ ಅಕ್ಕ ಸರ್, ನಮ್ಗೆ ಎಲ್ಲಿ ಇದೆ, ನೀರಲ್ಲಿ ಐತೆ ಇದೆ ಗೊತ್ತಿರುತ್ತಾ? ಕರೆಕ್ಟಾಗಿ ಸಿಕ್ಕಿದ್ರೆ ಅವ್ರು ನೋಡ್ಬೋದು. ಕೆರೆ ಎಲ್ಲವೇ ಕಟ್ಟೆಲ್ಲ ಹುಡ್ಕೊಡೋಕ್ಕಾಗುತ್ತವೆ ಯಾವಾಗಲೂ ಹೇಳಿ ನೀವೇ.
ನೋಡ್ರಿ ಸ್ನೇಹಿತರೆ. ದಯವಿಟ್ಟು ನಮ್ಮ ಆಡಳಿತ ವರ್ಗ ಯಾವ ಮಟ್ಟಕ್ಕೆ ಎಚ್ಚೆತ್ಕೋಬೇಕು ಅಂದರೆ ಇದನ್ನು ನಾವು ಹೇಳೋಕ್ಕಾಗಲ್ಲ. ಅದನ್ನೆಲ್ಲ ಎಲ್ಲರೂ ಪೆಂಡಾಲ್ಗಳು ಹಾಕ್ಸ್ಕೊಂಡಿದ್ದಾರೆ, ಯಾರೋ ಒಬ್ಬರು ಸಾಮಾನು ಹಾಕ್ಸಿದ್ದಾರೆ ಅಂದರೆ ಅವ್ರಿಗೆ ಏನೋ ಬೇಕು ಫೆಸಿಲಿಟಿ, ಲೈಟ್ ಕಂಬ ಇರೋ ತಾವು ಹಾಕ್ಸ್ಕೊಂಡಿದ್ದಾರೆ, ಅವ್ರವ್ರು ಮಾಡ್ಕೊಂಡಿದ್ದಾರೆ.
ಅವರೇ ಮಾಡ್ಕೊಂಡು
ಅದು ಅವ್ರ ಸ್ವಂತ ದುಡ್ಡಲ್ಲಿ, ಅವರ ಶ್ರಮದ ಬೆವರ ನೀರು ದುಡ್ಡಲ್ಲಿ ಅದು ಮಾಡಿರೋದು.
ಸ್ವಂತ ದುಡ್ಡು ಮಾಡ್ಕೊಂಡು.
ಯಾವುದೇ ಒಂದು ಸರ್ಕಾರ ಕೊಡ್ತಿಲ್ಲ. ಹಾಂ, ನಮ್ಮ ಅಧಿಕಾರಿಗಳು ಅಟ್ಲೀಸ್ಟು ಒಂದು ಫೋಕಸ್ನ ಅಳವಡಿಸೋ ಅವಶ್ಯಕತೆ ಅವ್ರ ಕೈಲಿ ಆಗ್ತಿಲ್ಲ ಅಂತಂದಮೇಲೆ ಇನ್ನು ಯಾವ ದೊಡ್ಡ ಮಟ್ಟಕ್ಕೆ ಜಾತ್ರೆ ಮಾಡಿ ಏನು ಪ್ರಯೋಜನ? ಏನು ಇದರಿಂದ ಅವರು ಹೋಗಲಿ ತ ಗಾಡಿಗಳಿಗೆ ತೊಗೊಂಡ್ರೆ ಸುಂಕದಲ್ಲಿ ಹತ್ತು ಪರ್ಸೆಂಟ್ ಖರ್ಚು ಮಾಡಿದ್ರು ರೈತನಿಗೆ ಒಂದೊಂದು ಫೋಕಸ್ನ ತಿರುಗಿಸ್ಬಿಟ್ಟಿದ್ರೆ ಮೂರು ಕಡೆ ನಾಲ್ಕು ಕಡೆ ಇವತ್ತು ಎಷ್ಟೋ ಒಂದು ಅನುಕೂಲಗಳಾಗೋದು. ಇವತ್ತು ರೈತರಿಗೆ ಯಾಕಿಷ್ಟು
ಸರ್, ಕೆಲವು ಜಾತ್ರೆಗೆ ಹೋದ್ರೆ, ಕೆಲವು ಜಾತ್ರೆ ಯಾವುದು ಸಿದ್ಧಗಂಗೆಗೆ ಹೋಗ್ತೀವಿ, ಅದು ಸ್ಪೆಷಾಲಿಟಿ ಏನು ಇಲ್ಲ ಅಂತ ಹೇಳಂಗೆ ಇಲ್ಲ, ಆ ಮಟ್ಟಕ್ಕಿದೆ ಅದು.
ಓಕೆ ಆ ಥರ ಇದೆ. ಓಕೆ,
ಮಾಗಡಿ ಜಾತ್ರೆಗೆ ಹೋಗ್ತೀವಿ, ಮಾಗಡಿ ಜಾತ್ರೆ ಅಷ್ಟೇ ದಿನ ಗಂಟೆ ಗಂಟೆಗೂ ನೀರು ಬರುತ್ತೆ.
ಆ ಥರ
ಅಲ್ಲೂ ತೊಟ್ಟಿ ಕಟ್ಟಿಲ್ಲ, ಬಟ್ ಟ್ಯಾಂಕರ್ ಆ ಟೈಪ್ ಬರುತ್ತೆ. ಆ ಟೈಪ್ ವ್ಯವಸ್ಥೆ ಮಾಡ್ಬೋದಾಯ್ತಲ್ಲ ಇವರು.
ಆ ಥರ ಇಲ್ಲ ಇಲ್ಲಿ ನೋಡಿ.
ಹಾಂ,
ಯಾಕೆ ಈ ಥರ ಆಗುತ್ತೆ ಅಂತಂತಂದರೆ ಆಡಳಿತ ಮಂಡಳಿಯವರು ದಯವಿಟ್ಟು ಎಚ್ಚೆತ್ಕೊಳ್ಳಿ. ನಾಳೆ ಬೆಳಗ್ಗೆನೆ ಫಸ್ಟ್ ವೀಡಿಯೋನೇ ಟೆಲಿಕಾಸ್ಟಿಂಗ್ ಇದಾಗುತ್ತೆ. ಯಾರು ನೋಡ್ತಿರೋ ಯಾರು ಬಿಡ್ತಿರೋ ಗೊತ್ತಿಲ್ಲ, ಇದು ಮುಟ್ಟಬೇಕು. ನಾಳೆ ಸಂಜೆ ಹೊತ್ತಿಗೆ ಅವರು ಲೈಟ್ ಹಾಕಬೇಕು. ಹಾಕಲಿಲ್ಲ ಅಂದರೆ ಅದಕ್ಕೆ ಮುಂದಿನ ಕ್ರಮ ಏನು ತೊಗೋಬೋದು, ಏನು ನಮ್ಮ ಅಧಿಕಾರಿಗಳು ಎಚ್ಚೆತ್ಕೋತಾರೋ ಇಲ್ವೋ ನನಗೆ ಗೊತ್ತಿಲ್ಲ. ರೈತರಿಗೆ ಫೆಸಿಲಿಟಿ ಕೊಡಿ, ದಯವಿಟ್ಟು ರೈತರಿಗೆ ಉಳಿಸ್ಕೊಳ್ಳಿ. ರೈತನ ತೆಗೆದ್ರೆ ಸಾಕು, ರೈತ ದೇಶದ ಬೆನ್ನೆಲುಬು, ರೈತನ ಪರವಾಗಿ ನಿಲ್ತೀವಿ, ರೈತರ ಪರವಾಗಿ ನಿಲ್ತೀವಿ ಅಂತಾರೆ. ಅವ್ರ ಯೋಗ್ಯತೆಗೆ ಒಂದು ಲೈಟ್ ಹಾಕ್ತಿರೋ ರೈತರ ಪರ ಏನ್ರಿ ನಿಲ್ತಾರೆ? ಹಾಂ, ಇಂಥದಕ್ಕೆಲ್ಲ ನಮ್ಮ ಸರ್ಕಾರ ಅದು ಹೇಗೆ ಉತ್ತರ ಕೊಡುತ್ತೋ, ಇಂಥದಕ್ಕೆಲ್ಲ ಅದು ಹೇಗೆ ಒಂದು ಸಮತಟ್ಟಾದ ಮೊಟ್ಟಲ್ಲಿ ತಪ್ಪೆ ತಾರಿಸೋದಂತೂ ಚೆನ್ನಾಗಿ ತಾರಿಸ್ತಾರೆ. ದಯವಿಟ್ಟು ನಾನು ನೋಡ್ಕೊಂಬಂದೆ, ಈ ಕಡೆ ಎಲ್ಲಿ ಹೆಂಗೆ ತೋರಿಸಿದ್ರು ಕತ್ಲೇನೆ. ಇಲ್ಲಿ ಅದರ ಪರಿಸ್ಥಿತಿ ಏನಾಗಿರುತ್ತೋ ದೇವರಾಣೆ ನನಗಂತೂ ಗೊತ್ತಿಲ್ಲ. ದಯವಿಟ್ಟು ಎಚ್ಚೆತ್ಕೊಳ್ಳಿ. ನಾಳೆ ಬೆಳಗ್ಗೆ ಅಷ್ಟೆಲ್ಲಾರು ಲೈಟ್ ಹಾಕ್ಸಿರಿ, ಇಲ್ಲ ನಾಳೆ ಸಂಜೆ ಅಷ್ಟೆಲ್ಲಾರು ಹಾಕ್ಸಿರಿ. ಅದೇನು ಮಾಡ್ತೀರೋ ನಿಮಗೆ ಬಿಟ್ಟಿದ್ದು. ದಯವಿಟ್ಟು ರೈತರನ್ನ ದಯವಿಟ್ಟು ನಾನು ಕೇಳ್ಕೊಳ್ಳೋದು, ಅಯ್ಯೋ ಅನ್ಸ್ಬೇಡ್ರಪ್ಪ. ಅಣ್ಣ, ಇನ್ನೇನಾರು ಹೇಳೋದಿದೆಯಾ?
ಏನು ಹೇಳ್ತೀವಿ ಬಿಡಿ ಸರ್, ಹೇಳಕ್ಕಿದೇನಿದೆ ಸದ್ಯಕ್ಕಷ್ಟೇ.
ಏನ್ ಸರ್ ಅಷ್ಟೇ ಸರ್. ಒಟ್ಟಿ ದನ ಕರಿ ನೀರು ಬೇಕು, ಲೈಟಿಂಗ್ ಬೇಕು ಅಷ್ಟೇ ಕೇಳೋದು ರೈತರು.
ಹಾಂ, ನೀರು ಬೇಕಷ್ಟೇ ನಾವು ಕೇಳೋದು. ಹಾಂ,
ಇನ್ನೇನು ಮೇವು ಕೊಡು ಅಂತ ಕೇಳಲ್ಲ ಅವ್ರು, ಏನು ಕೇಳಲ್ಲ ರೈತರ.
ಮೇವೆಲ್ಲ ನಾವೇ ತಗೊಂಬತ್ತೀವಿ ಸರ್.
ಎರಡು ಕೊಟ್ಬಿಟ್ರೆ ಇನ್ನೂ ಸೇರ್ತಾರೆ ಜನ.
ಹಾಂ
ಈಗ ಏನ್ ಮಾಡ್ತೀರಾ, ನೀರಿಲ್ಲ ಕುಡಿಯಕ್ಕೆ.
ಈ ಥರ ಪರಿಸ್ಥಿತಿ, ಕುಡಿಯೋದಕ್ಕೂ ನೀರಿಲ್ಲ, ದನಗಳಿಗೂ ನೀರಿಲ್ಲ, ಈ ಪರಿಸ್ಥಿತಿ ನೋಡಿ.
ರೈ ಸರ್, ಮನುಷ್ಯ ಎಲ್ಲಾರು ತಂದು ಪ್ರೂಫ್ ಬರ್ಬೇಕಾರೆ ದನಕರಿಗೆ ಮೇಯ್ನ್ ನೀರು.
ಮಾಜಿ ಪ್ರಧಾನಿ ಕ್ಷೇತ್ರ,
ಹಾಂ.
ಮಾಜಿ ಪ್ರಧಾನಿ ನಮ್ಮ ದೇವೇಗೌಡರ ಕ್ಷೇತ್ರ ಇದು.
ದೇವೇಗೌಡರ ಕ್ಷೇತ್ರ,
ಹಾಂ, ಈ ಕ್ಷೇತ್ರದಲ್ಲಿ ಅಂಥ ಬೂಕದ ಬೆಟ್ಟ, ರಂಗನಾಥ ಸ್ವಾಮಿ ಬೆಟ್ಟದ ಜಾತ್ರೆಯಲ್ಲಿ ಇವತ್ತು ಇಂಥ ಪರಿಸ್ಥಿತಿ ಇದೆ ಅಂದರೆ ಅದೇನು ಅದು.
ಮಣ್ಣಿನ ಮಕ್ಕಳು ನಾವು. ನಮ್ಮ ಬಾಲಣ್ಣರು ಮಾಡ್ಬೇಕಾಯ್ತು, ಮಾಡಿಲ್ಲ ಯಾಕೋ.
ಬಾಲಣ್ಣ ಶಾಸಕರು ಮಾಡ್ಬೇಕಾಯ್ತು ಇವೆಲ್ಲ.
ನೈಂಟಿ ನೈನ್ ಪರ್ಸೆಂಟ್ ಇದಕ್ಕೆ ಬರ್ತಿಲ್ಲ.
ಇವೆಲ್ಲ ಅವ್ರು ಮಾಡಬೇಕಾಗಿತ್ತು,
ಹಾಂ,
ಬೆಳಗಾಮು ಉತ್ತರ ಹುಬ್ಬಳ್ಳಿ ಕಡೆ ಯಾಕೆ ಬರಲ್ಲ ಅಂದ್ರೆ ಇದೇ ಉದ್ದೇಶಕ್ಕೆ
ಕ್ಷೇತ್ರದ ಎಮ್ ಎಲ್ ಎಗಳು.
ಹೌದು,
ಬರಲ್ಲ.
ನೋಡಿ ಹಿಂಗೆ
ಹೊರ್ಗಡೆ ಯಾಕೆ ಬರ್ತಿಲ್ಲ ಖರೀದಿಗೆ ಅಂದ್ರೆ ಇದೇ ಸಮಸ್ಯೆ.
ಹೊರಗಡೆಯಿಂದ ಬರಲ್ಲ ಸರ್.
ಇದು ಇದೇ ಸಮಸ್ಯೆ.
ಹೊರಗಡೆ ಅವ್ರು ಖರೀದಿಗೆ ಬರ್ತಿಲ್ಲ ಅಂದರೆ ಇದೇ ಸಮಸ್ಯೆಗಳು ಅಂತ
ನಾವು ಮುಂದಿನ ಸರಿ ಬರಲ್ವಲ್ಲ ಸರ್, ಈಗ
ನಾವು ನೆಕ್ಸ್ಟ್ ಸಲ ಬರಲ್ಲ ಸರ್.
ನೋಡಿ ರೈತರು.
ನಾವು ಈ ಸಲ ನೋಡಿದ್ವಲ್ಲ, ನೆಕ್ಸ್ಟ್ ಸಲ ಬರಕ್ ಹೋಗಲ್ಲ.
ನೆಕ್ಸ್ಟ್ ಬರಲ್ಲ ನಾವು, ಯಾಕೆಂದ್ರೆ ಫೆಸಿಲಿಟಿ ಇಲ್ಲ. ಅಲ್ಲಿಂದ ಬಂದು ನಾವು ಏನು ಮಾಡ್ತೀವಿ ಇಲ್ಲಿ?
ಸರ್, ಎಷ್ಟು ದೂರ ನಿಮಗೆ ಇಲ್ಲಿಗೆ ಜಾತ್ರೆಗೆ?
ನಾವೊಂದು ನಲ್ವತ್ತೈವತ್ತು ಕಿಲೋಮೀಟರಿಂದ ಬಂದ್ವಿ ಸರ್.
ಐವತ್ತು ಕಿಲೋಮೀಟ್ರ್
ನಲ್ವತ್ತೈದು ಕಿಲೋಮೀಟ್ರ್, ಐವತ್ತು ಕಿಲೋಮೀಟ್ರು. ನೋಡಿ, ಐವತ್ತು ಕಿಲೋಮೀಟ್ರಿಂದ ಬಂದು ಈ ಥರ ನೋವನ್ನು ಹೇಳ್ಕೋಬೇಕಾ? ಹಾಂ, ಇನ್ನು ಯಾವ ಮಟ್ಟಕ್ಕಿದೆ ನಮ್ಮ ವರ್ಗ ಅಂತ ಕೇಳ್ಕೊಳ್ಳಿ, ಸಿಬ್ಬಂದಿ ವರ್ಗ. ಹಾಂ, ಇನ್ನು ಹೇಗೆ ದೇವಸ್ಥಾನದ ಆಡಳಿತ ಮಂಡಳಿಯವರು ಕೆಲಸ ಮಾಡ್ತಿದ್ದಾರೋ ಇಲ್ವೋ? ಅಟ್ಲೀಸ್ಟು ಲೈಟ್ ಹಾಕಿದ್ದಾರೆ, ಇಲ್ಲ ಅಂತ ನಾವು ಹೇಳ್ತಿಲ್ಲ, ಆ ಲೈಟು ರೈತನಿಗೆ ಉಪಯೋಗ ಆಗ್ತಿಲ್ಲ ಅಂತ ಹೇಳ್ತಾ ಇರೋದು ನಾವು. ಹ್ಞೂ, ಈ ಥರ ಆದರೆ ಏನು ಮಾಡೋದು?
ಕೊಡತ್ತೆ ಅವ್ರು ಹೋಗ್ತಾರೆ.
ಓಕೆ, thank you ಅಣ್ಣ.
Thank you sir.
Okay sir.
ನೋಡಿದ್ರೆ ಹೇಳಿಲ್ವಾ, ಇವ್ರು ಹಾಕೊಂಡ್ರೆ ಫೋಕಸ್ ತೋಟಲ್ಲಿ ಓಡಾಡ್ಬೇಕು. ಆ ಲೈಟ್ಗಳು ನೋಡ್ರಿ, ಯಾರು ಮನೆಗೆ ಹಾಕ್ತಾರೆ, ಮನೆಗೂ ಯೂಸ್ ಮಾಡಲ್ಲ ಕಣ್ರಿ ಆ ಲೈಟ್ಗಳು.
ಆ ಆ ಥರ
ಅಷ್ಟು ವರ್ಷ ಆಯ್ತು ಕಣ್ರಿ ಇಲ್ಲಿ. ಹೇಳಕ್ ಮಾತ್ರ ದೊಡ್ಡ ತಾಲೂಕು, ದೊಡ್ಡ ಹೆಸರು,
ದೊಡ್ಡ ಜಾತ್ರೆ ಅಂದ್ರೆ
ದೊಡ್ಡ ಜಾತ್ರೆ. ಹಾ, ಈ ಜಾತ್ರೆ ತಕ್ಕನಾಗಿ ನೀರ್ ವ್ಯವಸ್ಥೆ ಇಲ್ಲ ಏನ್ರಿ, ಕುಡಿಯೋ ನೀರುಗಳ ವ್ಯವಸ್ಥೆ ಇಲ್ಲ.
ಹಾಂ.
ಏನ್ ಮಾಡ್ತಾರ್ರಿ ದನ ಕರುಗಳಿಗೆ? ಅವರು ಹಾಕದೆ ಒಳ್ಳೆ ನೀರು ಕುಡ್ಸಿರ್ತಾರೆ.
ಅಲ್ಲ ಯಜಮಾನ್ರೆ, ನಿಮ್ಮೂರು ಗ್ರಾಮ ಪಂಚಾಯತಿಲಿ ನಿಮ್ಮೂರಲ್ಲಿ ಹಾಕಿರೋಷ್ಟು ಲೈಟ್ ಹಾಕಿಲ್ಲ ಅಂತಿದ್ದೀರಲ್ಲ,
ಸೊ ನಮ್ಮ ಮಂಡಳಿ ಬಂದು ಒಂದ್ಸರಿ ಭೇಟಿ ಮಾಡಿ, ಲೈಟ್ ಹಾಕಿರೋದು ನೋಡಿಬಿಟ್ಟು ನೀವು ಯೋಚನೆ ಮಾಡಿ ಕೇಳ್ರಿ ಬೇಕಾದ್ರೆ ಪ್ರಶ್ನೆನ. ಲೈಟ್ ಯಾರ ಮನೆ ಹತ್ರ ಇಲ್ಲ ಅಂತ ಕೇಳಿ ನಮ್ಮೂರಲ್ಲಿ ಹೋಗಿ ಬಂದು.
ಯಾವ್ದು ನಿಮ್ಮೂರು?
ಸ ತುರುವೇಕೆರೆ ತಾಲೂಕು ಕಲ್ಕೆರೆ.
ಕಲ್ಕೆರೆ.
ಹ್ಞೂ,
ನಿಮ್ಮೂರಿನ ಗ್ರಾಮ ಪಂಚಾಯತಿ ಮೆಂಬರ್ ಯಾರು?
ಅವಿನಾಶ್ ಅಂತವ.
ನಿಜಕ್ಕೂ ಹ್ಯಾಟ್ಸಪ್ ಹೇಳಬೇಕು ನೋಡಿ.
ಅಲ್ಲ ಅಲ್ಲ, ಅವ್ರು ಬರೋದಕ್ಕಿಂತ ಮುಂಚೆತಿಂದಲೂ ಮಾಡಿದ್ದಾರೆ.
ಓಕೆ,
ಹೋಗಿರೋ ಲೈಟ್ ಇವನ್ನ ಆಲ್ಟರ್ನೇಟ್ ಮಾಡಿದ್ದಾರೆ.
ಹಾಂ,
ಒಂದು ಯಾರ ಮನೆ ಹತ್ರ ನೀನು ಲೈಟ್ ಇಲ್ಲ ಅನ್ನಂಗಿಲ್ಲ, ಸಿಂಗಲ್ ಮನೆ ಇದ್ರು ಹುಡುಕೊಂಡು ಹೋಗಿ ಲೈಟ್ ಹಾಕಿಲ್ಲ.
ಅಂದರೆ ಇಲ್ಲಿ ದುಡ್ಡು ಮಾತ್ರ ಸೂಟ್ಕೇಸ್ ತುಂಬ್ಕೊಳಕ್ಕೆ ಸುಂಕ ತಗೋತಾರೆ, ಎಲ್ಲ ಮಂಚದ ಮೇಲೆ ಮನಿಕತ್ತಾರೆ ಅಂತ ಆಯಿತು ಅಷ್ಟೇ.
ಅಷ್ಟೇ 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 ಸರ್, ಅಷ್ಟೇನೆ.
ನೋಡಿ ಸ್ನೇಹಿತರೆ,
ಹೆಸ್ರಿಗೆ ಮಾತ್ರ ನಮ್ಮ ತಾಲೂಕು ನಮ್ಮ ಏರಿಯಾ ಅಂತಾರೆ. ಇಲ್ಲಿ ಇಂಪ್ರೂವ್ಮೆಂಟ್ ಏನಾಯ್ತು ಸರ್?
ಹಾಂ, ಅದೇ ಹಾಕಿದೀವಲ್ಲ ಸ್ವಾಮಿ, ನೋಡಿ ಇಲ್ಲಿ ತೋರಿಸ್ತೀರಿ ಸಿಮಣೆ ಬುಟ್ಟಿ, ಅದೇ ಹಾಕಿರೋದು ನಾವು, ಸರಿನಾ?
ಹೌದು ಹೌದು ಸರ್,
ಅದಕ್ಕೆ ಇಪ್ಪತ್ತು ರೂಪಾಯಿ ಲೈಟ್ಗೆ ಎಪ್ಪತ್ತು ರೂಪಾಯಿ ಬಿಲ್ ಮಾಡಿರ್ತಾನೆ, ಇಲ್ಲ ಇನ್ನೂರು ರೂಪಾಯಿ ಬಿಲ್ ಮಾಡ್ಕೊಂಡಿರ್ತಾನೆ ಹಂಗೆ.
ಎಪ್ಪತ್ತಲ್ಲ ಸರ್, ಇನ್ನೂ ಜಾಸ್ತಿ ಮಾಡಿರ್ತಾರೆ. ಹಾಂ,
ಒಟ್ಟಲ್ಲಿ ಇನ್ನೂರೈವತ್ತು ರೂಪಾಯಿ ಬಿಲ್ ಮಾಡ್ಕೊಂಡವ್ರೆ. ಒಟ್ಟಿನಲ್ಲಿ ಜಾತ್ರೆಯಲ್ಲಿ ಚೆನ್ನಾಗೆ
ಬರೀ ಒಂದು ವ್ಯಾನ್ಗೆ ಇನ್ನೂರೈವತ್ತು ಮುನ್ನೂರು ಟ್ಯಾಕ್ಸ್ ಹಾಕ್ಯವ್ರೆ ಒಂದು ವ್ಯಾನ್ಗೆ.
ಒಂದು ಐನೂರು ಫೋಕಸ್ ಲೈಟ್ ಹಾಕಿದ್ರೆ ಇಡೀ ಜಾತ್ರೆ ಲೈಟೇ ಬೇಕಾಯ್ತಿರ್ಲಿಲ್ಲ. ಹ್ಮ್,
ಸ್ವಾಮಿ.
ಅಪ್ಪೆ ಗಾಡಿಗೆ ಅಪ್ಪೆ ಗಾಡಿಗೆ ಅದು ದೊಡ್ಡ ಗಾಡಿಗಲ್ಲ, ಅಪ್ಪೆ ಗಾಡಿಗೆ ಮುನ್ನೂರು ರೂಪಾಯಿ ಇದು ಸುಂಕ,
ದೊಡ್ಡ ಗಾಡಿಗಲ್ಲ. ಹಾ
ಇನ್ನೂರೈವತ್ತು ಇನ್ನೂರೈವತ್ತು ಫಿಕ್ಸ್ ಮಾಡಿದ್ದಾರೆ
ಇನ್ನೂರೈವತ್ತು ರೂಪಾಯಿ ಸುಂಕ.
ಓ ಹಂಗೆ ಕೊಡಲ್ಲ ಕಣ್ಲ ಅಂತ ಹೊಡೆದು ಬಿಡ್ಬೇಕಾಗಿತ್ತು.
ಹಾ
ಯಾರು ಅಲ್ಲೇ ಇವ್ರು ಯಾರು ಸುಂಕ ಕೂಗು ಅಂತ ಹೇಳಿದ್ದು
ಗಲಾಟೆ ಮಾಡಕಂತ ಹೊರಗಡೆಯಿಂದ ಬಂದಿರ್ತೀರಿ.
ಪೊಲೀಸ್ನವ್ರು ಕರ್ಕೊಂಬಂದು ನಿಲ್ಸ್ಕೊಂಡವನೆ.
ಅಲ್ಲ ಅಲ್ಲ,
ಅಧಿಕಾರಿಗಳೇ ಬಂದ್ ನಿಂತವ್ರು ಕಣ್ರಿ.
ಹಾ, ಪೊಲೀಸ್ನವ್ರು ಬಂದು ನಿಂತವನೆ.
ಸುಂಕ ಕೂಗು ಅಂತ ಯಾರು ಹೇಳಿದ್ರು ಇವ್ರನ್ನ? ಸುಂಕ ಕೂಗು ಅಂತ ಹೇಳಿದ್ರು ಇವ್ರನ್ನ?
ಈಗ
ಆರಾಮಾಗಿರ್ಬೇಕಾಯ್ತು, ಮಾಡ್ಕೊಂಡು ಹೋಗೋರ್
ಅದೇನೆ
ಗಲಾಟೆ ಮಾಡಿದ್ರೆ ಹಿಡ್ದಾಕ್ತಾನೆ.
ಜಾತ್ರೆ.
ಎಲ್ಗ್ ಹೋಗೋಣ?
ಅವ್ರ ಲೆಕ್ಕಕ್ಕೆ ಏನ್ ಗೊತ್ತಾ, ರೈತರು ದನಗಳನ್ನೇ ಸಾಕ್ಬಾರ್ದು.
ನೋಡ್ರಿ ನೋಡ್ರಿ
ಪೊಲೀಸ್ನವನು ಬಂದವ್ ನನ್ಗೆ.
ಆಮೇಲೆ ಅಧಿಕಾರಿಗಳು
ರೈತರ ಪರಿಸ್ಥಿತಿ ನೋಡ್ರಿ ರೀ. ಥೋಕತ್ತೀರ ಮಾಡ್ಕೊಳ್ರಿ. ನಾನು ಯೂಟ್ಯೂಬಲ್ಲಿ, ನಾನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು ಎಲ್ಲರಿಗೂ ಎಗನಿಸ್ಟ್ ಆದರೂ ಪರವಾಗಿಲ್ಲ, ನಾನು ರೈತರ ಪರನೇ ನಿಲ್ಲೋದು. ನಾಳೆ ಬೆಳಗ್ಗೆ ಟೆಲಿಕಾಸ್ಟ್ ಮಾಡೇ ಮಾಡ್ತೀನಿ. ನಿಮಗೆ ತಾಕತ್ತಿದ್ರೆ, ಎದುರಿಸ್ಬೇಕು ಅನ್ನೋ ಕೆಪಾಸಿಟಿ
ಅಲ್ರಿ, ತಾಸು ಹೋಲಿ ತಹಸೀಲ್ದಾರಿಗಾರ ಕಣ್ಕಾಣೋದ್ ಬೇಡ್ರಿ.
ತಹಸೀಲ್ದಾರ್ ಕೇಸ್ ಮಾಡ್ಬೋದಾಯ್ತು, ಸುಂಕ ಯಾಕೆ ಇದ್ ಮಾಡ್ತೀರಿ ಅಂತ.
ನಿಮ್ಗಿದ್ರೆ ಸರಿನಾ? ನಾಳೆ ಬೆಳಗ್ಗೆ ಇದನ್ನ ಚೇಂಜ್ ಮಾಡಿ ತೋರಿಸಿ, ಅವತ್ತು ನಾನು ನಿಮಗೆ ಬೇಕಾದ್ರೆ ಕ್ಷಮೆ ಕೇಳ್ತೀನಿ, ಸರಿನಾ?
ತಹಸೀಲ್ದಾರ ಗಮನ ಕೊಡೋದ್ ಬೇಡವಾ? ಜಾತ್ರೆ
ನಿಜವಾಗ್ಲೂ ದಯವಿಟ್ಟು ಎಲ್ಲ ರೈತರು ಒಂದಾಗ್ರಪ್ಪ, ನಾವೆಲ್ಲ ರೈತರು ಒಂದೇ, ಸರಿನಾ?
ಮಿನಿಸ್ಟರ್ ಆದವ್ರು ಬಂದು ಗಮನ ಇಟ್ಟು ಮಾಡ್ರ ಮೊದ್ಲು ಅಂತ ಕೇಳ್ಬೇಕು.
ನಾಳೆ ಬೆಳಗ್ಗೆ ಅವ್ರು ಲೈಟ್ ಹಾಕ್ಬೇಕು, ಹಾಕ್ಸ್ತೀನಿ. ನೋಡಿ ಆ ಸೀಮಣೆ ಬುಟ್ಟಿ ನೋಡ್ರಿ, ಏ
ಸೀಮೆಣ್ಣೆ ಬಿಟ್ಟು ಆಮೇಲೆ ಈ ಲೈಟ್ ಹಿಡಿಬೇಡಿ, ಯಾರಂದ್ರೆ ಇವರೆಲ್ಲ ಓನಾಗ ಹಾಕ್ಸ್ಕೊಂಡ್ರೆ
ಅಲ್ಲ ಇವ್ರು ಓನಾಗಿ ಹಾಕ್ಸ್ಕೊಂಡಿರೋದು ಬಿಡಿ ಇದು.
ಅದಕ್ಕೆ
ತಹಸೀಲ್ದಾರ್ ಆಗಿರ್ಲಿ, ಡಿ ಸಿ ಆಗಿರ್ಲಿ, ಫಸ್ಟ್ ಅವ್ರಿಗೊಂದ್ಸತಿ ಕುಂತ್ಕೊಂಡು ನೋಡಂಗ್
ಹಾ,
ಹಾ,
ಹೇಳು.
ಕೂತ್ಕೊಂಡು
ಒಂದು ನೋಡಕ್ ಹೇಳಿ, ಒಂದು
ಸಂಬಳ ಕೊಡಕ್ವಾ?
ತಹಸೀಲ್ದಾರ್ ಎ ಸಿ ಡಿ ಸಿ ನೋಡಿ ಅವ್ರಿಗೆ
ಕಾಗದ ಎಲ್ಲೋ ಅಂತ ಕುಂತ್ಕೊಂಡು ನೋಡಾರಲ್ಲ.
ಏ ನಮ್ ರೈತ ದುಡ್ದಿದ್
ನಾಚಿಕೆ ಆಗ್ಬೇಕು. ಈ
ಹಾ,
ದುಡ್ಡಲ್ಲಿ ಅವ್ರಿಗೆ ಸಂಬಳ ಕೊಡೋದು, ಪುಕ್ಸಟ್ಟೆ ಕೊಡ್ತಾರ ಅವ್ರು?
ಮಟ್ಟಕ್ಕೆ ಐತಲ್ಲ ಇದು ಜಾತ್ರೆ ಅನ್ನೋದ, ಅವ್ರಿಗೆ ನಾಚಿಕೆ ಆಗ್ಬೇಕು ಫಸ್ಟ್.
ನಾವ್ ಕೇಳ್ದಾಗ ಅವ್ರು ಕೇಳ್ಬೇಕು.
ಅವ್ರು ಮೇಂಟೆನೆನ್ಸ್ ಮಾಡಿದ್ರೆ ಏನೂ ತೊಂದರೆ ಆಯ್ತಿರ್ಲಿಲ್ಲ ಇಷ್ಟೊಂದು.
ಒಂದ್ ಕಮಿಟಿ ಮಾಡಿ ಕುಂತ್ಕೊಂಡು ಅಲ್ಲಿ ಮಾತಾಡೋದು ಇಲ್ಲಿ
ಆಮೇಲೆ
ಮಿನಿಸ್ಟರ್ಗಳು
ನೋಡ್ಬೇಕು.
ಅವ್ರ ಒಬ್ರದ್ದು
ಮಿನಿಸ್ಟರ್ಗಳೇ ಮಾಡ್ತಾರೆ
ಅಲ್ಲಿ
ಬರಲ್ಲ, ಎಮ್ ಎಲ್ ಎದು
ಕಣ್ಕಾಣಲ್ವಾ?
ಹೇಳ್ತಾ ಇದೀನಿ.
ಬರ್ತದೆ.
ಅಯ್ಯ,
ಎಮ್ ಎಲ್ ಎ ಕೇಳ್ಬೋದು ಪ್ರೆಸರಾಗೆ ಮಾಡಿ ಕ್ಲೀನಾಗಿ ಅಂತ ಎಮ್ ಎಲ್ ಎ ಕೇಳ್ಬೇಕು.
ಓಟಿಗೆ ಮಾತ್ರ ಪ್ರತಿಯೊಂದು ಮನೆ ಮನೆ ಬಾಗ್ಲಿಗೆ ಒಲೆ
ತಹಸೀಲ್ದಾರ್ ತಹಸೀಲ್ದಾರ್ ಇವ್ರು ಎಮ್ ಎಲ್ ಎ ಇವ್ರು ಬರಲ್ಲ, D C M L A pressure ಕೇಳ್ಬೇಕು, ಹಿಂಗೆಲ್ಲ ಮಾಡ್ಬೇಡಿ ಕಣ್ರಿ ಅಂತ.
ಓ ಯಪ್ಪ. ಓಕೆ, thank you ಸ್ನೇಹಿತರೆ, ನಿಮ್ಮನ್ನೆಲ್ಲ ಭೇಟಿ ಮಾಡಿ ತುಂಬ ಒಂದು ಖುಷಿ ಆಯಿತು. ನಾಳೆ ಬೆಳಗ್ಗೆ ಅದೇನಾಗುತ್ತೆ ಆಗಲಿ ನೋಡೇ ಬಿಡೋಣ, ಸರಿನಾ? Okay, thank you.
Brother.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಲೈಟಿಂಗಲ್ಲಿ ಒಂದು ವಿಡಿಯೋನ ಮಾಡ್ತಾಯಿದ್ದೀವಿ. ಹೋದ ವರ್ಷ ದೊಡ್ಡ ಮಟ್ಟದ ಒಂದು ಚರ್ಚೆ ಕೂಡ ಆಗಿತ್ತು ಈಗ ಒಂತಲ್ಲಿ, ಯಾವ ಮಟ್ಟಕ್ಕೆ ಅಂತ. ಇವತ್ತು ಅದೇ ಗೊಂತಿಗೆ ಅಪರೂಪಕ್ಕೆ ಮತ್ತೆ ಭೇಟಿ ಕೊಟ್ಟಿದ್ದೀವಿ. ಬನ್ನಿ, ಹೇಗಿದೆ ನಮ್ಮ ಜಾತ್ರೆ ಕದರು, ಜಾತ್ರೆ ಹೇಗಿದೆ, ವಿಶೇಷತೆ ಜಾತ್ರೆಗೆ ಏನಿದೆ ಎಲ್ಲವನ್ನು ಕೂಡ ಕೇಳೋಣ. ಅಣ್ಣ ನಮಸ್ತೆ, ನಿಮ್ಮ ಹೆಸರು,
ಕುಮಾರ್ ಅಂತ.
ಯಾವ ಕಡೆಯವ್ರು ತಾವು?
ನಮ್ದು ಇಲ್ಲಿ ಚಾಕಿನಹಳ್ಳಿ ಅಂತ, ಬೆಳ್ಳೂರು ಹೋಬ್ಳಿ, ರಾಮನಗರ ತಾಲೂಕು, ಮಂಡ್ಯ ಜಿಲ್ಲೆ.
ಓಕೆ ಓಕೆ ಅಣ್ಣ, ಎಷ್ಟು ವರ್ಷದ ಈ ದನಗಳ ಜರ್ನಿ ಇರ್ಬೋದು ನಿಮ್ಮಲ್ಲಿ?
ಅಲ್ಲಿ ನಮ್ಗೆ ನಮ್ಮ ವಯಸ್ಸು ಪ್ರಕಾರ ಒಂದು ಇಪ್ಪತ್ತೈದು ವರ್ಷ ಜರ್ನಿ ಸ ನಮ್ಮ.
ಜಾತ್ರೆ ಮಾಡ್ತಾ ಇದ್ದೀರಾ, ಪ್ರತಿ ವರ್ಷದ ಜಾತ್ರೆಗೂ ಈ ವರ್ಷದ ಜಾತ್ರೆಗೂ ಏನು ಅನಿಸುತ್ತೆ?
ಹಾ, ಈಗ ವರ್ಷ ವರ್ಷ ಜಾತ್ ವರ್ಷ ವರ್ಷ ಜಾತ್ರೆಗಿಂತಲೂ ಈ ವರ್ಷ ಏನಾಗೈತೆ ಅಂದ್ರೆ, ಅದೇ ನೀವ್ ಹೇಳಿದ್ರಿ ಇದು ಸೀಮೆಣ್ಣೆ ಬಟ್ಟಿ ಮಾಡ್ಯಾರ ಇಲ್ಲಿ.
ವ್ಯಾಪಾರ ಹೇಗಿದೆ, ಮೂಲಭೂತ ಸೌಕರ್ಯಗಳು ಹೇಗಿದೆ? ಹಾಂ ಹಾಂ
ನಾವೇನೋ ಲೈಟಿಂಗ್ಸ್ ಇತ್ತು ಹಾಕ್ಸ್ಕೊಂಡಿದ್ದೆ, ಅವ್ರಿಗೆ ಐದ್ ಸಾವಿರ ಸಾವಿರ ದುಡ್ಡು ಕೊಡ್ಬೇಕು.
ಹಾಂ
ಒಬ್ಬ ರೈತ ಐದ್ ಸಾವಿರ ಸಂಪಾದನೆ ಮಾಡ್ಬೇಕು ಅಂದ್ರೆ ಎಷ್ಟು ಶ್ರಮ ಐತೆ.
ಓಕೆ
ಸರ್ಕಾರದವರು ನಾಯಿ ಬಿರಿಯಾನಿ ಹಾಕಕ್ ಹೋಯ್ತಾರೆ, ನಾಯಿ ನಾಯಿ ಬಿರಿಯಾನಿ ಹಾಕಕ್ ಹೋಯ್ತಾರೆ. ಅದೇ ನಮ್ಮ ಮೂಕ ಪ್ರಾಣಿಗಳು ಇಲ್ಲೆಲ್ಲ ಸಾವಿರಾರು ಜನ ಬಂದು ಒಂದ ಒಂದ್ ಸಮೂಹದಲ್ಲಿ ನಿಂತ್ಕೊಂಡು ಎಲ್ಲ ಮಾಡ್ತಾರೆ. ನಮ್ಮ ರೈತರ ಬಗ್ಗೆ ಒಬ್ಬ ಕಾಳಜಿ ಇಲ್ಲ ಅಂದಾಗ ಒಬ್ಬ ಮಿನಿಸ್ಟ್ರಿ ಆಗ್ಲಿ, ಒಬ್ಬ ತಾಲೂಕ್ ಜಿಲ್ಲಾಡಳಿತವಾಗ್ಲಿ, ಒಬ್ಬ ಡಿ ಸಿ ಎ ಸಿ ಎಲ್ಲಾರು ತಂದು ಒಂದ್ ವ್ಯಾನ್ಗೆ ಇನ್ನೂರೈವತ್ತು ರೂಪಾಯಿ ಸಂಕ ಎತ್ತಾವ್ರೆ ಅಂದಾಗ ಈ ತಹಸೀಲ್ದಾರ್ ಆಗ್ಲಿ ಡಿ ಸಿ ಆಗ್ಲಿ ಅವ್ರ ಪರ್ಮಿಷನ್ ಇಲ್ದಲೆ ಅದ್ ಹೆಂಗ್ ಎತ್ತೀರಿ ಇವ್ರು?
ಓಕೆ ಪರ್ಮಿಷನ್ ಕೊಟ್ಟಿದ್ದಾರಾ ಇಲ್ವಾ ಅಂತ ಗೊತ್ತಿಲ್ವಾ?
ಯಾರ್ರೀ ಸ್ವಾಮಿ ಕೊಡ್ತಾರೆ? ಏನಿಲ್ಲ, ಒಂದ್ ತಹಸೀಲ್ದಾರ್ ಬೈಲ ಪ್ರಕಾರ ಒಂದ್ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಇರ್ತತೆ. ಇವ್ರು ಇನ್ನೂರೈವತ್ತು ರೂಪಾಯಿ ಕಲೆಕ್ಷನ್ ಮಾಡ್ತಾವ್ರೆ ಅಂದ್ರೆ ಎರಡ್ ದನ ನಾಲ್ಕ್ ದನ ತುಂಬ್ಕೊಂಡ್ ಬಂದ್ರೆ ಎಪ್ಪತ್ತೈದು ರೂಪಾಯಿ ಬೀಳ್ತದೆ ಒಂದ್ ದನಿಗೆ.
ಹ್ಞೂ
ಯಾರ್ ಕೊಡೋರು? ಡಿ ಕೆ ಶಿವಕುಮಾರ್ ಹೇಳ್ತಾರೆ ನಾನ್ ಬ್ಯಾಂಡ್ ಬೆಂಗ್ಳೂರ್ ಮಾಡ್ತೀನಿ ಅಂತ. ಇಲ್ಲಿ ಮಾಡಿದ್ರೆ ಮಾತ್ರ ಬ್ಯಾಂಕ್ ಬೆಂಗ್ಳೂರ್ ಆಗೋದು, ಅಲ್ಲಲ್ಲ ಆಗೋದು. ಇಲ್ಲಿ ರೈತ ಫಸ್ಟ್ ಬೆಳೆದಂತ ಬೆಲೆಗೆ ಭತ್ತ ರಾಗಿ ಎಲ್ಲಾನು ಬೆಳಿತಾನೆ, ಅದು ಫಸ್ಟ್ ಬೆಂಬಲ ಬೆಲೆ ಕೊಡಿ ಅನ್ನಿ. ಸಣ್ಣ ಪುಟ್ಟರ್ ಎಲ್ಲಾರು ಬೆಳಿತಾರೆ, ಅವ್ರಿಗೆ ಆದ್ಯತೆ ಕೊಟ್ರೆ ನೆಕ್ಸ್ಟ್ ಜನರೇಷನ್ಗೆ ಒಂದು ತೂಕವಾದಂತ ಇದಾಯ್ತತೆ. ಈಗ ನಾವು ಅವ್ರು ಸಂಬಳ ಕೊಡ್ತಾರೆ ಯಾರಿಗೆ? ನೌಕರದಾರಿಗೆ. ಅವ್ರು ಒಂದ್ಸತಿ ಬಂದು ವೀಕ್ಷಣೆ ಮಾಡ್ಬೇಕಿಲ್ಲಿ ಯಾವ ಮಟ್ಟಿಗೆ ಅವ್ರ ಮೇಲೆ ಬೆಳಕಿಲ್ಲ ಅಂದ್ರೆ ಇರ್ತಾರ.
ಆ ಥರ ಅಂದರೆ ನಿಮ್ಮ ಪ್ರಕಾರ ಇಲ್ಲಿ ಬುಕ್ಕನ ಬೆಟ್ಟದಲ್ಲಿ ಲೈಟಿಂಗ್ ಇಲ್ಲ.
ಲೈಟಿಂಗ್ ವ್ಯವಸ್ಥೆನೇ ಇಲ್ಲ ಸ್ವಾಮಿ. ಬೆಳಿ
ಕಾಣ್ತಾ ಐತೆ.
ನೋಡ್ತಾ ಇರ್ಬೋದು ಸಮಯ ನೋಡಿ, ಇಲ್ಲಿ ಕಾಣಿಸ್ತಿದೆ ನೋಡಿ, ಎರಡು ಸಿಮಣೆ ಬುಟ್ಟಿ ದೀಪ
ಬೆಳಿಗ್ಗೆ ಎಲ್ಲ ಬಂದು
ಹಾ, ಸೀಮೆಣ್ಣೆ ಬಟ್ಟಿ ಅವೇ.
ನೋಡಿ, ಬೆಲ್ಟೆ ಸಿಮಣಿ ಬುಟ್ಟಿ ದೀಪ.
ಹಾ, ವೆಲ್ಡೆ.
ಅಲ್ಲಿ ಕೆಳಗಡೆ ಒಂದು ಪಿನ್ ಬಿದ್ದೋದ್ರು ಹುಡ್ಕೋದಲ್ಲ, ಒಂದು ದಬಳ ಬಿದ್ದೋದ್ರು ಹುಡ್ಕೋಕ್ಕಾಗಲ್ಲ.
ಹಂಗಲ್ಲ ಸ್ವಾಮಿ,
ಹಾಂ
ಆ ಕಡೆಗೆ ಬೇಡ, ಆ ಕಡೆ ತಿರ್ಸಿ ಒಂಚೂರು ಹಿಂದಕ್ಕೆ ತಿರುಗಿಸ್ ತೋರಿಸಿ.
ಇಲ್ಲಿ ನೋಡಿ ಸ್ವಾಮಿ, ಬರೀ ಕತ್ಲೆ.
ಹಿಂಗ್ ತಿರ್ಸಿ ನೋಡಿ ಅಲ್ಲಿ ಅವ್ರು ಏನ್ ಮಾಡ್ತಾರೆ?
ಇವರೆಲ್ಲ ಏನು ಮಾಡ್ತಾರೆ? ಈ ಈ ರೈತರ ಪರಿಸ್ಥಿತಿ ಏನು? ಎಲ್ಲಿಂದ ಎಲ್ಲಿ ಗಂಟ ಅಲ್ಲೆಲ್ಲೋ ಮಿಣಿ ಮಿಣಿ ಅಂತ ಲೈಟ್ ಕಾಣಿಸ್ತಿರ್ತಾವಲ್ಲ, ಅಲ್ಲೆಲ್ಲೋ ಅವ್ರು ಹಾಕೊಂಡಿರೋದು, ಈ ಕಡೆಗೆಲ್ಲೋ ಲೈಟ್ ಇಲ್ಲ. ಇದರ ಸಿಬ್ಬಂದಿ ವರ್ಗ ಏನು ಮಾಡ್ತಿದೆ ಅಂತಲೂ ಗೊತ್ತಿಲ್ಲ. ನೋಡಿ, ಅದು ದೇವಸ್ಥಾನ ಕಾಣಿಸ್ತಿರೋದು, ಅಲ್ಲಿವರೆಗೂ ಎಲ್ಲರ ಲೈಟ್ ಕಾಣಿಸ್ತಿದ್ಯಾ? ಫೋಕಸ್ ಲೈಟು ಮಿಣಿಮಿಣಿ ದೀಪ ಕಾಣಿಸ್ತದೆ. ಯಾವುದೋ ಅಂಬೇಡ್ಕರ್ ಕಾಲದ್ದು. ಅವ್ರು ಹೇಳಿದ್ರು ಸಂವಿಧಾನ ಬರೆದಾಗ ನಾನು ಈ ದೀಪದ ಕೆಳಗಡೆ ಓದ್ತಿದ್ದೆ ಅಂತ. ಅದಕ್ಕಾರು ನಮ್ಮ ಜನ ಕೃತಜ್ಞ ಇರ್ತಾ ಇಲ್ವಲ್ರಿ. ಅವ್ರು ಅಷ್ಟೆಲ್ಲ ಬರೆದು ಮಾಡಿ ಒಂದು ಒಳ್ಳೇದಾಗ್ಲಿ ಅಂತ ಕೊಟ್ಟವ್ರೆ, ಅದನ್ನು ಕೂಡ ಈ ಮಟ್ಟಕ್ಕೆ ಉಪಯೋಗಿಸ್ತಿದ್ದಾರೆ. ಯಾವ ಲೆಕ್ಕಾಚಾರನೋ ನನಗಂತೂ ಗೊತ್ತಿಲ್ಲ. ಓಕೆ ಅಣ್ಣ, ಇಲ್ಲಿ ಹೋಗ್ಲಿ ದೇವಸ್ಥಾನಕ್ಕೆ ಕಮಿಟಿ ಅಂತಾಗಲಿ, ಕಮಿಟಿಯವರಾಗಲಿ ಯಾರಾದರೂ ಅಟ್ಲೀಸ್ಟ್ ಹೋಗ್ಲಿ ನೀರಿನ ವ್ಯವಸ್ಥೆ ಏನಾದ್ರು ಮಾಡಿದಾರಾ?
ನೀರಿನ ವ್ಯವಸ್ಥೆ ಸ್ವಾಮಿ, ಬೆಳಿಗ್ಗೆ ಎಲ್ಲೋ ತಾಂಬಂದು ಒಂದು ಟ್ಯಾಂಕರ್ ಹೊಡೆದಿರ್ಬೇಕು,
ಅದು ಕರೆಕ್ಟಾಗಿ ಮಾಡಿಲ್ಲ.
ಹಾಂ ಹಾಂ
ಅವತ್ತು ಹೊಡೆದೋದ್ರೆ ಇನ್ನೂ ಬಂದಿಲ್ಲ ಯಾರುವೆ. ನೆನ್ನೆ ಎಲ್ಲ ನೀರಿಲ್ಲ, ಪಾಪ ಮೂಕ್ ಪ್ರಾಣಿಗಳು ನೆನ್ನೆ ಕು- ನೀರ್ನೇ ಕುಡ್ಸಿಲ್ಲ ಜನ.
ಹಾಂ
ಎಲ್ಲಿಂದ ತಾಂಬಂದ್ ಕುಡಿಸ್ತಾರೆ ಸ್ವಾಮಿ?
ಆ ಥರ
ಒಂದೊಂದು ಕಿಲೋಮೀಟರ್ ಹೋಗ್ಬೇಕು, ಯಾರೋ ಬೈಕು ಪೈಕ್ ಏನಾರು ಹೋಗಿ ತಾಂಬಂದ್ ಕುಡಿಸ್ತಾರೆ, ಬೇರೆ ಎಲ್ಲಿಂದ ಕುಡ್ಸ್ಯಾರು?
ಆ ಥರ
ಈಗ ಒಂದು ವ್ಯವಸ್ಥೆಯಲ್ಲಿ
ಅಣ್ಣ, ಪ್ರತಿ ವರ್ಷನೂ ಇದೇ ಥರ ಇತ್ತಾ ಅಥವಾ ಈ ವರ್ಷನೇ ವರ್ಷ?
ಈ ವರ್ಷ ಒಂದ್ ಸ್ವಲ್ಪ ಅಷ್ಟು ಎಲ್ಲ ಈ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳಕ್ಕೆ ಯಾರೋ ಒಬ್ಬ ಸಂಸ್ಥೆನೋ ಜೆ ಡಿ ಎಸ್ ಕುಯ್ಕೊಳ್ಳೋದಂತೆ, ಅವ್ನ್ ಕಾಂಗ್ರೆಸ್ ನಡೀದಾಗ ಅವನೇ ಏನ್ ಮಾಡ್ಬಿಡಿ ಕಂಡ್ರು ಅನ್ನೋದು ಈ ಗುಲಾಮ್ಗಿರಿ ಕೆಲಸ ಆಗೋಗೈತೆ.
ಹಾಂ ಹಾಂ ಅಂದರೆ ಈ ಜೆ ಡಿ ಎಸ್ ಅಂದರೆ ಕಾಂಗ್ರೆಸ್ಸು, ಕಾಂಗ್ರೆಸ್ ಅಂದರೆ ಬಿ ಜೆ ಪಿ ಅಂತ ಈ ಅವರ ವೈಯಕ್ತಿಕ ಬೆಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ
ಗುಲಾಮ್ಗಿರಿ ಕೆಲಸ. ಅವ್ರು ಬೆಳೆ ಬೇಯಿಸ್ಕೊಳ್ಳಕ್ಕೆ ರೈತರನ್ನ ತೀರ್ಸಿ ಹಾಕ್ಬಿಟ್ರು.
ಅಂದರೆ ಈ ವರ್ಷ ಬೂಕದ ಬೆಟ್ಟದಲ್ಲಿ ವರ್ಷ ಜಾತ್ರೆ ಮಾಡಿದ್ದಾರೆ.
ರೈತನಂತ ಕಾಲ್ ಕಸ ಮಾಡಕ್ ಬಿಟ್ರೆ ಅಲ್ಲಿ ಬಂದಾಗ ರೈತಂಗ್ ನಾನು ಮಾಡ್ತೀನಿ ಅಂತಾನೆ.
ಎಲ್ಲಾ ಪ್ರೆಸ್ ಮೀಟ್ ಅಲ್ಲೂ ರೈತರಿಗೆ ಮಾಡ್ತೀವಿ, ರೈತರಿಗೆ ಮಾಡ್ತೀವಿ, ರೈತರಿಗೆ ಉಪಯೋಗ ಮಾಡ್ತೀವಿ.
ಏನ್ ಮಾಡ್ತಾರೆ ರೈತಗೆ?
ಇಲ್ಲಿ ನೋಡಿ, ರೈತರಿಗೆ ಒಂದ್ ಬೆಳಕು ಒಂದ್ ಲೈಟ್ ಹಾಕಕ್ ಆಗಿಲ್ಲ,
ಜನ ಕುಡಿಯಕ್ ನೀರ್ ಕೊಡಕ್ ಬೇಡ, ದನ ಕುಡಿಯಕ್ಕೂ ನೀರಿಲ್ಲ.
ಹ್ಮ್ ಒಬ್ಬ
ಒಂದ್ ಹನಿಗೆ ಒಂದ್ ನೀರ್ ಕೊಡಕ್ ಆಗ್ತಿಲ್ಲ ಕರೆಕ್ಟ್ ಆಗಿ.
ಜನಕ್ ನಿಧಾನಕ್ಕೆ ದನ ಕುಡಿಯಕ್ ನೀರಿಲ್ಲ.
ರೈತ ಮುಂದ್ ಬರ್ಬೇಕು ಅಂದ್ರೆ ಮೂಲಭೂತ ಸೌಕರ್ಯ ಫಸ್ಟ್ ಕೊಡ್ಬೇಕು.
ಕುಡಿಯಕ್ ಕೊಡ್ಬಾರ್ದು.
ಫಸ್ಟ್ ಎಜುಕೇಶನ್ ಮಕ್ಳಿಗೆ, ರೈತನ ಮಗನಿಗೆ ಎಜುಕೇಶನ್ ಕೊಡಿಸಕ್ ಹೇಳಿ, one to seventh English medium ಮಾಡಕ್ ಹೇಳಿ. ಒಂದ್ ಮಕ್ಳಿಗೆ ಒಂದ್ ಸಾವ್ ಒಂದು ಲಕ್ಷ ದುಡ್ಡು ಉಳಿತೈತೆ ಒಂದ್ ವರ್ಷಕ್ಕೆ. ಒಂದ್ ವರ್ಷ ದುಡ್ಡು ಉಳಿದ್ರೆ ಒಬ್ಬ ರೈತಂಗೆ ಎಷ್ಟು ಇದಾಯ್ತತೆ
ನೋಡ್ತಾ ಇರ್ಬೋದು ಸ್ನೇಹಿತರೆ, ಅವರು ಏನೂ ಕೇಳ್ತಿಲ್ಲ ನಮಗೆ.
ಆಮೇಲೆ
ಅಪ್ಪ ಕರೆಕ್ಟಾಗಿ ನೀರು ಕೊಡ್ರಪ್ಪ, ಕರೆಕ್ಟಾಗಿ ಸೌಕರ್ಯ ಕೊಡ್ರಪ್ಪ ಅಂತ ಕೇಳ್ತಿದ್ದಾರೆ.
ಸ್ವಾಮಿ. ಇಲ್ಲಿ ಹೊಂಟ್ರೆ ರೋಡ್ ಹೋದ್ರೆ
ಓಕೆ, ವರ್ಷದ ಹಾಗೆ ಈ ವರ್ಷನೂ ಜಾತ್ರೆ ನಡೀತಿದೆ.
ನಡಿ.
ಅಟ್ಲೀಸ್ಟ್ ಯಾರೇ ಒಬ್ಬ ಸೋಷಿಯಲ್ ಮೀಡಿಯಾದವರಾಗಲಿ, ಫ್ರೆಂಡ್ ಮೀಡಿಯಾದವರಾಗಲಿ ಯಾರೂ ಬಂದಿದ್ದನ್ನು ತೋರಿಸ್ಬೇಕು, ಟೆಲಿಕಾಸ್ಟ್ ಮಾಡಬೇಕು ಅಂತ ಯಾರೂ ಮುಂದೆ ಬರಲಿಲ್ವಾ?
ಈಗ ಟೆಲಿಕಾಸ್ಟ್ ಮಾಡ್ತಾರೆ ಸ್ವಾಮಿ. ಈಗ ಅವ್ರಿಗೆ ಏನ್ ಮಾಡ್ತಾರೆ, ಈ ಸರ್ಕಾರದಿಂದ ಅವ್ ಯಾಕಪ್ಪ ಬೇಕು ಅಂತ ಸುಮ್ಕಾಯ್ತಾರೆ.
ಆ ಥರ
ಹ್ಮ್ ಏನೇ ಮಾಡೋರು ಅವ್ರ ಪಾಪ.
ಆಮೇಲೆ ಇನ್ನೊಂದು, ಈ ಸೋಷಿಯಲ್ ಮೀಡಿಯಾದವರು ಅವ್ರ ಬೆಳೆ ಬೇಸ್ಕೊಳಕ್ ಸ್ವಾಮಿ ಅವ್ರು ಯಾವ್ಯಾವ್ದು ದುಡ್ಡು ಕೊಡ್ತಾರೆ ಅಂತರ ಹತ್ರ ಹೋಗಿ ವಿಡಿಯೋ ಮಾಡ್ತಾರೆ. ಈ ತರ ರೈತರಿಗೆ ಉಪಯೋಗ ಆಗಂತ ವಿಡಿಯೋಗಳು ಯಾರು ಮಾಡಲ್ಲ. ಯಾರೋ ಒಬ್ರು ನೂರಕ್ಕೊಬ್ರು ಮಾಡ್ಬೋದಷ್ಟೇ. ಈ
ಆ ಥರ
ಆಮೇಲೆ ಅತ್ಯಂತ ಕೆಳಮಟ್ಟದ ಜನ ವರ್ಗ, ಎಲ್ಲಾ ವರ್ಗದ ಜನ ಬರೋ ಜಾತ್ರೆ ಇದು.
ತರ ರೈತರು ಉಪಯೋಗ ಆಗೋಂಥ ರೈತರಿಗೆ ಏನ್ ತೊಂದ್ರೆ ಇದೆ ಅಂತ ಕೇಳೋರು ಯಾರು ಇಲ್ಲ.
ಓಕೆ,
ಅಲ್ಲಿ ಘಾಟಿ ಜಾತ್ರೆಯಲ್ಲಿ ಸುಂಕ ವಸೂಲಾತಿ ಇಲ್ವಂತೆ, ಅಲ್ಕಟ್ಟ ಇದಿಲ್ವಂತೆ.
ಅಲ್ಲ, ಅಲ್ಲಿ ಚೆನ್ನಾಗ್ ಮಾಡಿರೋ ವ್ಯವಸ್ಥೆ ಚೆನ್ನಾಗಿದೆ,
ಹೌದು ಸರ್. ಸು ಘಾಟಿಯಲ್ಲೂ ಕೂಡ ಹೋಗಿ ಬಂದಿದ್ದೀನಿ, ಘಾಟಿಯಲ್ಲೂ ಸುಂಕ ಇಲ್ಲ. ಮತ್ತು ಚುಂಚನಕಟ್ಟೆಗೆ ಹೋಗಿ ಬಂದೆ, ಚುಂಚನಕಟ್ಟೆಯಲ್ಲೂ ಕೂಡ ಸುಂಕ ಇಲ್ಲ.
ವ್ಯವಸ್ಥೆ ಚೆನ್ನಾಗಿದೆ. ಹಾ, ಅಲ್ಲೂ ಇಲ್ಲ, ಚುಂಚನಕಟ್ಟೆಲ್ಲೂ ಇಲ್ಲ,
ಆಮೇಲೆ ಇದಕ್ಕೆ ಹೋಗಿದೆ ಸಪ್ಲಮ್ಮನ ಜಾತ್ರೆಗೆ, ಅಲ್ಲೂ ಕೂಡ ಸುಂಕ ಇಲ್ಲ.
ಅಲ್ಲೂ ಸುಂಕ ಇಲ್ಲ.
ಅಲ್ಲಿ ಎಲ್ಲ ದೊಡ್ಡ ದೊಡ್ಡ ಮಾಡ್ತಾರೆ ರಾಜಕಾರಣಿಗಳು, ದನ ಕಟ್ತಾರಲ್ಲ ಅವ್ರವ್ರ ಬೆಳೆ ಬೇಯಿಸ್ಕೊಳಕ್ಕೆ ಅಲ್ಲಿ ಮಾತ್ರ ಫ್ರೀ ಮಾಡ್ಕತ್ತಾರೆ.
ಹಾಂ
ಇಲ್ಲಿ ನಮ್ ಲೋಕಲ್ ಜನ ಎಲ್ಲ ಬಡವ್ರು ಬಗ್ರು ಬರ್ತಾರಲ್ಲ, ಅದಕ್ಕೆ ಕೆಳಮಟ್ಟದಿಂದ ಸ್ಟಾರ್ಟ್ ಆಗ್ತಾರೆ ಇಲ್ಲಿ. ಬಟ್ ಅಲ್ಲೆಲ್ಲ ದೊಡ್ಡ ಹೈ ಲೆವೆಲ್ ಇರೋ ಮಿನಿಸ್ಟರ್ಗಳು ಅವ್ರು ಇವರು ದೊಡ್ಡ ದೊಡ್ಡವ್ರು ಕಟ್ತಾರೆ ಅನ್ನೋ ಲೆಕ್ಕಾಚಾರಕ್ಕೆ ಅವ್ರಿಗೆಲ್ಲ ಫ್ರೀ ಫ್ರೀ ಮಾಡ್ಕೊಂಡಿದ್ದಾರೆ. ಇಲ್ಲಿ ಲೋಕಲ್ ಜನ ನಿಂತಿರೋರಲ್ಲಿ ಅಮಾಯಕರು ಅವರೆಲ್ಲ ಸೂಟು ಬೂಟು ಇಕ್ಕೊಂಡು ಅನ್ಸೆಟ್ ಮಾಡ್ಕೊಂಡು ಮೆರವಣಿಗೆ ಮಾಡ್ಬಿಟ್ಟು, ಏ ನಾನು ಐವತ್ತು ಲಕ್ಷ ಒಂದು ಲಕ್ಷ ಅಂತ ಇಪ್ಪತ್ತೈದು ಲಕ್ಷಕ್ಕೆ ಮಾರ್ಬಿಟ್ಟೆ, ಇಪ್ಪತ್ತು ಇಪ್ಪತ್ತು ಲಕ್ಷಕ್ಕೆ ಮಾರ್ದೆ, ಇಪ್ಪತ್ತೈದು ಲಕ್ಷಕ್ಕೆ ಮಾರ್ದೆ ಅಂತ ಮಾಡ್ಬಿಡ್ತಾರೆ.
ದುಡ್ಡ ಮುಂದೆ ಮಾಡಿಕೊಂಡು ವಿಡಿಯೋ ಮಾಡ್ತಾರೆ. ಅಂತವೆಲ್ಲ ಈ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸ್ತಾರೆ.
ಅವ್ರು ಮಾರ್ಬಿಟ್ಟು ಇದು ಮಾಡ್ಕೊಂಡು ಹೊಂಟೋಯ್ತಾರೆ ಅಚ್ಚುಕಟ್ಟಾಗಿ.
ಈ ತರ ರೈತರಿಗೆ ಏನ್ ತೊಂದ್ರೆ ಇದೆ ಅನ್ನೋದು ತೋರಿಸ್ತಾ ಇಲ್ಲ.
ಇಲ್ಲಿ ಇಲ್ಲಿ ಸ್ಥಳ ನಿಜವಾದ ಕಾಣ್ತಾ ಇರ್ತಕ್ಕಂಥದ್ದು ಇಲ್ಲಿ ಜನ ನೋಡಿ.
ಎಷ್ಟು ದಿನ ಬೇಕು
ಅಣ್ಣ, ಒಂದು ಮನೇಲಿ ಒಂದು ಕರನ ನಾವು ತಂದು ರೈತನ ಮನೆಯಿಂದ ಕೂಟ ಮಾಡಿ, ಆ ಕೂಟ ಮಾಡೋಕ್ಕೆ ಹುಡ್ಕಾಡಿ ಅದಕ್ಕೆ ಖರ್ಚು ಮಾಡಿ ಮಾಡಿ ಒಂದು ಮನೇಲಿ ಆರು ತಿಂಗಳಿಂದ ಒಂದು ವರ್ಷ ಮೇಯ್ದ್ರೆ ಒಂದೇ ತೂಕದಲ್ಲಿ ಆ ದನ ಒಂದು ಲೆವೆಲ್ಗೆ ನಿಂತ್ಕೊಳ್ಳುತ್ತೆ ಅಂತ ನಾನು ಹೇಳ್ತೀನಿ.
ಒಂದ್ ಒಂದ್ಸಲಿ ಮೂರುವರೆ ತಿಂಗಳು ನಾಲ್ಕು ತಿಂಗಳು ಮೇವು ಅದು ಮೇದ್ರೆ, ಎರಡು ಸಮವ ಮೇದ್ರೆ ಒಂದ್ ಲೆಕ್ಕಾಚಾರಕ್ಕೆ ಬರ್ತದೆ ದನ.
ಹೌದು,
ಅವ್ರ ಕೈಯಲ್ಲಿ ಬತ್ ಅವ್ರನ್ನ ಏನ್ ಕೊಡ್ತೀಯಪ್ಪ, ನಾನು ಬೆಣ್ಣೆ ಕೊಡ್ತೀನಿ, ಹಾಲು ಒಯ್ತೀನಿ. ಯಾರಿಗೂ ಹೋಯ್ತಾರ ಹಾಲ?
ಯಾರು ಹೋಯ್ತಾರ ಅವ್ರಿಗೆ ತಿನ್ನಕ್ ಬೆಣ್ಣಿರಕಲ್ಲ, ದನಿಗೆ ಹಾಲು ಹೋಯ್ತಾರ ಅವ್ರು.
ಅಲ್ಲ, ಒಂದ ಹೇಳಕ್ಕೆ ಒಂದ್ ಮಿತಿ ಇರ್ಬೇಕು. ದನ ಸಾಕ್ಲಿ, ಜನ ಸಾಕ್ತಾರೆ. ಇವ್ರು ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಸಾಕರ್ನ ಸಾಕ್ತಾ ಮಾಡಕ್ ಬಿಡ್ತಾರೆ ಇವ್ರು. ಏನೋ ದುಡ್ಡು ಮಡಗಿದ್ದೀನಿ ಅಂದ್ಬಿಟ್ಟು ಏನ್ ಬೇಕಾದ್ರೂ ಮಾಡಕ್ಕಾಗಲ್ಲ.
ಓಕೆ.
ಒಬ್ಬ ಬಸವಪ್ಪನ್ ಸಾಕ ಸುಲಭ ಅಲ್ಲ. ಒಬ್ಬ ಬಸವಪ್ಪನ ಸಾಕಿ ಅದ ಸರಿ ಮಾಡ್ಬೇಕು ಅಂದ್ರೆ ಅವನ್ ಯಾವನು ಅದ್ರ ಕಲೆ ಇರ್ತಾನೆ, ಅವನಿಗೆ ಮಾತ್ರ ಗೊತ್ತಿರ್ತದೆ
ಸಣ್ಣ ಪುಟ್ಟ ರೈತರು ಎದ್ರುಕತ್ತವ್ರೆ ದನ ಸಾಕೋಕ್. ಇವತ್ತು ಇವ್ರು ಹೇಳ್ತಾರ ಒಂದು ವಿಡಿಯೋ ಮಾಡ್ತಾರ ನೋಡಿದ್ರೆ.
ನನ್ ಬೆಣ್ಣೆ ಹೋಯ್ತೀನಿ ತುಪ್ಪ ಹೋಯ್ತೀನಿ ಅಂದ್ರೆ ಬಡವ್ರ ಬಗ್ರು ಯಾರೋ ದನ ತಾತಾರ?
ಹೊರ್ತು ಬೇರೆ ಯಾವ ನನ್ನ ಮಗನ ಸಾಕದ ಅಷ್ಟು ಅಸಾಧ್ಯವಾದ ಅದು.
ಯಾರು ತಾಳಲ್ಲ. ಬೆಣ್ಣೆ ತುಪ್ಪ ಹಾಕ್ತೀನಿ ಅಂದ್ರೆ ನಮ್ಗೆ ಇಲ್ಲ ಅವ್ರಿಗೆಲ್ಲ ಹಾಕಣ ಅಂತಾರೆ.
ಕಾಮಧೇನು ಕಲ್ಪವೃಕ್ಷ ಅನ್ನೋದು ಯಾಕೆ ಅಂತ ಹೇಳಿ ಅದು ಹೇಳಿದ್ದೆಲ್ಲ ಕೊಡ್ತದಂತೆ. ಅದ ನಮ್ ಜನ ಉಪಯೋಗಿಸ್ಕೊಳಕ್ ಬರ್ತಾ ಇಲ್ಲ. ಏನ್ ಮಾಡ್ತಾರೆ, ಛೇ ಏನಾರು ದನ ಕಾಯನೋ ಅನ್ನಂಗ ಆಗೋಯ್ತತೆ. ಅವನಿಗೆ ಬೆಲೆನೇ ಇಲ್ಲ ಮಾಡಾಕ್ಯಾರ ಇಲ್ಲಿ. ಹಂಗ ಆಗ್ಬಿಟ್ಟು ಪರಿಸ್ಥಿತಿ ಹಿಂಗ ಆಗೈತೆ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಅವರ ನೋವನ್ನು ಯಾವ ಥರ ಹೇಳ್ತಿದ್ದಾರೆ ಅಂತ. ಯಜಮಾನ್ರೇ, ಬುಕ್ಕದ ಬೆಟ್ಟಕ್ಕೆ ಜಾತ್ರೆಗೆ ಬಂದಿದ್ರಲ್ಲ, ಲೈಟು ನೀರು ಎಲ್ಲ ಕೊಟ್ಟಿದ್ದಾರಾ?
ಪೂರ್ತಿ ಎಲ್ಲ ಒತ್ತಾರ್ಕಿಲ್ಲ. ನೆನೆ ಇಷ್ಟು ಓಂಕಾರು ಆ ನೀರಿಂದು ಹೇಳ್ಬೇಕು.
ಹಾಂ,
ಆ ಯಾರೇ ಆಗಿದ್ರು ಅವ್ರಿಗೆ ಎಷ್ಟು ಮರ್ಯಾದೆ ಕೊಡ್ತಿದ್ದೆ ಅನ್ನೋದು ನೆನ್ನೆ ಸಿಕ್ಕಬೇಕಾಗಿತ್ತು.
ಹೌದಾ?
ಹ್ಞೂ, ಆ ಪರಿಸ್ಥಿತಿ.
ಅಂದರೆ ನೀರಿಲ್ಲ, ಲೈಟ್ ಇಲ್ಲ,
ನೀರೆಲ್ಲ ಯಾವುದೂ ಇಲ್ಲ. ಅಲ್ಲಿಂದ ಹೊತ್ಕೊಂಬರ್ಬೇಕು ನೀರ.
ಈ ವಯಸ್ಸಲ್ಲಿ ನೋಡಿ ತಾತನ ನೋವು ನೋಡ್ರಿ ಹೆಂಗಿದೆ.
ಅವ್ರಿಗೆ ಎಷ್ಟೋ ವಯ ವಯಸ್ಸು ಎಷ್ಟು ಕೇಳಿ ಸಾ,
ಥೂ. ಯಜಮಾನ್ರಿ, ಎಷ್ಟು ವಯಸ್ಸು ನಿಮಗೆ?
ಎಂಬತ್ತೆರಡು.
ಸುಮಾರು ಚಿಕ್ಕ ಹುಡುಗನಿಂದಲೂ ವ್ಯಾಪಾರ ಮಾಡ್ಯಾರ ಅವರು, ಚಿಕ್ಕ ಹುಡುಗನಿಂದಲೂ ವ್ಯಾಪಾರ ಮಾಡ್ಯಾರ ಅವರು.
ಎಂಬತ್ತೆರಡು ವರ್ಷದಲ್ಲಿ ನೋಡಿ ಈ ರೈತರ ನೋವು ನೋಡ್ಕೊಳ್ರಿ. ಅಣ್ಣ, ಇಲ್ಲಿ ಮೂಲಭೂತ ಸೌಕರ್ಯಕ್ಕೆ ನೀರು ಲೈಟು ಇದೆಯಾ? ನಿಜ ಏನೂ ಇಲ್ಲ ಅಣ್ಣ.
ಏನೂ ಇಲ್ಲ ಸರ್,
ನಿಜ ಇದೆಯಾ ಇಲ್ವಾ? ಕರೆಕ್ಟಾಗಿ ಹೇಳಿ, ಸುಳ್ಳು ಹೇಳ್ಬೇಡ್ರಿ.
ಇಲ್ಲ ಇಲ್ಲ,
ನೆರಳಾಯ್ತು ಸಾ, ಮರವಿರೋದ್ರಿಂದ ನೆರಳು ಪರವಾಗಿಲ್ಲ ಅಷ್ಟೇ.
ನೀರಿಂದು ಎಲ್ಲ ಸ್ವಲ್ಪ
ನೀರಿನ ಫೆಸಿಲಿಟಿ ಪ್ರಾಬ್ಲಮ್ ಇದೆ.
ಇಲ್ಲ ಸರ್, ಬಿಟ್ಟಿಲ್ಲ ಬಿಟ್ಟಿಲ್ಲ. ನಾವು ನೋಡ್ರಿ ಎಲ್ಲಿ ಎಲ್ಲಿ ಹುಡುಕ್ತಾ ಇದೀವಿ ನೀರಿಗೆ ಕುಡಿಯ.
ಇಲ್ಲ, ಟ್ಯಾಂಕರ್ ತರ್ತಾರೆ, ಯಾವಾಗ್ಲೂ ಬಿಡ್ತಾರೆ.
ಯಾವಾಗ್ಲೋ ಒಂದ್ ಟೈಮ್ ಸಹ ಒಂದ್ ಟ್ಯಾಂಕರ್ ಬರ್ತಾನೆ
ಯಾವಾಗಲೋ ಒಂದು ಟೈಮ್
ಹಾಂ,
ವಹಿಸ್ಕೊಂಡಿರೋನು.
ಒಂದು ಗಾಡಿ ಬಂದ್ರೆ ಎಲ್ರಿಗೂ ಅನುಕೂಲ ಆಗುತ್ತಾ?
ಹ್ಮ್, ಹಾಕಲ್ಲ.
ಆ ಥರ ಪರಿಸ್ಥಿತಿ
ಬಿಡ್ಬೇಕು, ಒಂದ್ ಇಪ್ಪತ್ತು ಗಾಡಿನಾರ ಬಿಡ್ಬೇಕಪ್ಪ.
ಎಷ್ಟು ಜನ ಇದ್ದಾರೆ ನೋಡಿ.
ಇಲ್ಲಿಗೆಲ್ಲ ಮೇಂಟೈನ್ ಮಾಡಿದ್ರೆ ಒಂದ್ ಇಪ್ಪತ್ತು ಇಪ್ಪತ್ತೈದು ಗಾಡಿ ಬಿಡ್ಬೇಕು.
ಹಾ, ಇಪ್ಪತ್ತೈದು
ಸ್ವಾಮಿ
ಎಲ್ಲ ಐತೆ ಗಾಡಿ?
ಗಾಡಿ ಮೇಲೆ, ಇಪ್ಪತ್ತೈದು ಸಾಲಲ್ಲ
ಹಂಗೆಲ್ಲ
ಹಾ,
ನೋಡ್ತಾ ಇರ್ಬೋದು
ಲೋಕೇಶ್ ಅವ್ರೆ, ಈಗ
ಇಪ್ಪತ್ತೈದು ಸಾಲಲ್ಲ
ಸಾಲಲ್ಲ.
ಒಂದು ಒಂದ.
ನೋಡ್ತಾ ಇರ್ಬೋದು ನೋಡಿ ಅವರ ನೋವನ್ನ ನೋಡ್ರಿ ರೀ. ಅದೇನ್ರಿ ಮಾಡ್ತಾ ಇದ್ದೀರಾ ಸಿಬ್ಬಂದಿ ವರ್ಗ?
ನೋಡಿ. ಈ ಲೈಟಿಂಗ್ಸ್ ಎಲ್ಲ ನೋಡ್ಕೊಬಿಡಿ, ಇವರೆಲ್ಲ ಓನಾಗ ಹಾಕ್ಸ್ಕೊಂಡಿರೋದು.
ಹಾಂ.